ಓ ಬಂದ್ರ ಫ್ರೆಂಡ್ಸ್, ಬನ್ನಿ. ಇವತ್ತು ನಿಮಗೋಸ್ಕರ ಸೂಪರ್ ಆಗಿರುವ ಟಾಪಿಕ್ ತಂದಿದ್ದೀನಿ. ಅದೇನಂತ ಅಂದ್ರೆ, ಪಾಪ ತುಂಬಾ ಜನ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಿದ್ರು, ಹಂಗೆ ನನ್ನ ವಿಡಿಯೋದಲ್ಲೂ ಕಮೆಂಟ್ಸ್ ಹಾಕ್ತಿದ್ರು, ಭರತ್ ಕಾರ್ಟೂನ್ ಚಾನಲ್ ಮಾಡಿ ಲಕ್ಷ ಲಕ್ಷ ದುಡಿಬೋದಾ, ಅದ್ರಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಇದೆ, ಅದ್ರ ಬಗ್ಗೆ ಡೀಟೇಲ್ ಆಗಿ ವಿಡಿಯೋ ಮಾಡು, ವಿತ್ ಪ್ರೂಫ್ ತೋರಿಸು ಅಂತ ತುಂಬಾ ಜನ ಹೇಳ್ತಿದ್ರು.
ಓಕೆ,
ಸೊ ನಿನ್ಗೇನನ್ಸುತ್ತೆ, ಲಕ್ಷ ಲಕ್ಷ ದುಡಿಬೋದಾ ಕಾರ್ಟೂನ್ ವಿಡಿಯೋ ಇಂದ?
ಅದೇ ಪ್ರೂಫ್ ಸಮೇತ ಜನಕ್ಕೆ ಮುಂದೆ ಇಡೋಣ. ಜನ ಆಮೇಲೆ ಅದನ್ನ ಲಕ್ಷ ದುಡಿಬೋದಾ, ದುಡಿಯೋಕೆ ಆಗುತ್ತಾ ಆಗಲ್ವಾ, ಏನೋ ಲೈಫ್ ಟೈಮರೆಲ್ಲ ಅರ್ನಿಂಗ್ ಮಾಡ್ಬೋದಾ ಇಲ್ವಾ, ಆ ಈ ಥರ ಚಾನಲ್ ಮಾಡಿ, ಆ ಈ ಥರ ಎಲ್ಲ ವಿಡಿಯೋಗಳು ಮಾಡಿ ಅವರು ಯೂಟ್ಯೂಬಲ್ಲಿ ವ್ಯೂಸ್ಗಳು ಚೆನ್ನಾಗಿ ತಗೊತಾ ಇದ್ದಾರೆ, ಹಾಂ ಅದನ್ನೆಲ್ಲ ಅದ್ರ ಬಗ್ಗೆ ಪೂರ್ತಿ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ನಿಮಗೋಸ್ಕರ ಈ ವಿಡಿಯೋ ಮಾಡ್ತಿರೋದು. ದಯವಿಟ್ಟು ಸ್ಕಿಪ್ ಮಾಡಿದ್ರೆ ನೋಡಿ, ಸ್ಕಿಪ್ ಮಾಡಿದ್ರೆ ನೋಡಿದ್ರೆ ನಿಮ್ಗೆ ಕ್ಲೀನಾಗಿ ಅರ್ಥ ಆಗ್ಬಿಡುತ್ತೆ. ಸ್ಕಿಪ್ ಮಾಡಿದ್ರೆ ಏನು ಮಾಡೋಕ್ಕಾಗಲ್ಲ, ನಿಮ್ಗೆ ಏನು ಅರ್ಥನೇ ಆಗಲ್ಲ. ಓಕೆ, ಬನ್ನಿ ಈಗ ಪ್ರೂಫಿಂದ ಸ್ಟಾರ್ಟ್ ಮಾಡೋಣ. ಫಸ್ಟ್ ಆಫ್ ಆಲ್ ನಾನು ಏನು ಮಾಡ್ತೀನಿ ಅಂದರೆ ಸ್ಕ್ರೀನ್ ರೆಕಾರ್ಡ್ ಹಾಕೊಂತಾ ಇದ್ದೀನಿ. ಓಕೆ ನೋಡಿ, ಸ್ಕ್ರೀನ್ ರೆಕಾರ್ಡ್ ಹಾಕೊಂಡಿದ್ದೀನಿ. ನಿಮ್ ಮುಂದೆ ಒಂದು ಚಾನಲ್ ತೋರಿಸ್ತಾ ಇದೀನಿ, ಎ ಇ ಕಾರ್ಟೂನ್ಸ್ ಅಂತಾನೆ ಹಾಕೊಂಡಿದ್ದಾರೆ. ಓಕೆ, ಎರಡೇ ಸಬ್ಸ್ಕ್ರೈಬರ್ಸು. ಓಕೆ, ಇವ್ರದ್ದು ಪಾಪ್ಯುಲರ್ ಬರೀ ಎಂಟು ವ್ಯೂ ಹೋಗಿದೆ. ನೋಡ್ತಾ ಇರೋದು ನೀವು ಎಷ್ಟೊಂದು ಮಾಡಿದಿರಾಗಲೇ, ಒಂದು ಏನಿಲ್ಲ ಅಂದ್ರೆ ಮೂರು ಮೂರು ಆರು ಮೂರು ಒಂಬತ್ತು, ಹಾ ಬೆಕ್ಕು ಅದು ಇದು. ಓಕೆ, ಇಲ್ಲಿ ಕಾರ್ಟೂನ್ ಮೇಲೆ ಎ ಸೇರುತ್ತೆ, ಇದು ಕಾರ್ಟೂನ್ ಸೇರುತ್ತೆ, ಎರಡು ಸೇರಿ ಹೇಳ್ತಾ ಇರೋದು ನಾವು ಇವತ್ತು.
ಹೌದು,
ಓಕೆ, ನೀವು ನೋಡ್ತಾ ಇರ್ಬೋದು, ಅಲ್ಲಿ ಅಮ್ಮಮ್ಮ ಅಂದ್ರೆ ಒಂದು ಜಾಸ್ತಿನೇ ಮಾಡಿದ್ದಾರೆ. ಓಕೆ, ಹನ್ನೆರಡು ವಿಡಿಯೋ ಮಾಡಿದ್ದಾರೆ ಅನ್ಕೊಳ್ಳಿ, ಹನ್ನೊಂದು ಹನ್ನೆರಡು ವಿಡಿಯೋ ಮಾಡಿದ್ದಾರೆ. ಇನ್ನೂವರೆಗೂ ಬಂದಿರೋದು ಎರಡೇ ಸಬ್ಸ್ಕ್ರೈಬರ್ಸ್. ಈ ಪೋಸ್ಟ್ಗಳು ಏನ್ ಹಾಕೊಂತಾರೆ, ಈ ಎ ವಿಡಿಯೋ ಮಾಡಿ, ಈ ಕಾರ್ಟೂನ್ ವಿಡಿಯೋ ಮಾಡಿ ಮೂರು ದಿವಸದಲ್ಲಿ ಒಂದು ವಾರದಲ್ಲಿ ಚಾನಲ್ ಮಾನಿಟೈಸೇಷನ್ ಅಂದ್ರೆ. ಇವ್ರದ್ದು ಎಷ್ಟು ದಿವಸ ಆಗಿದೆ ಈಗ? ಲಾಸ್ಟ್ ವಿಡಿಯೋ ಹೋಗಿ ನೋಡೋಣ. ಲಾಸ್ಟ್ ವಿಡಿಯೋಗೆ ಹೋಗ್ಬಿಟ್ಟು
दोस्तों, ये गाय कुंभ के मेले में नहाने के लिए जा रही थी।
ಓಕೆ, ಎರಡು ಏಪ್ರಿಲ್ನ ತಾರೀಕು ಮಾಡಿರೋದು ಇದು. ನಾವು ವಿಡಿಯೋ ಮಾಡ್ತಿರೋದು ಯಾವಾಗ?
ಕರೆಂಟ್ಲಿ ಇಪ್ಪತ್ತೊಂದು ಏಪ್ರಿಲ್, almost twenty days, nineteen days,
ಇಪ್ಪತ್ತೊಂದು ಏಪ್ರಿಲ್. ಅಲ್ಲಿಗೆ almost twenty days ಆಯ್ತು. ಟ್ವೆಂಟಿ ಡೇಸ್ ಆಯ್ತು ಅನ್ಕೊಳ್ಳಿ. ಟ್ವೆಂಟಿ ಡೇಸ್ ಇಂದ ಅವ್ರು ಸಂಪಾದನೆ ಮಾಡೋ ಸಬ್ಸ್ಕ್ರೈಬರ್ಸ್ ಎಷ್ಟು?
ಬೇರೆ ಎರಡು.
ಎರಡು ಸಬ್ಸ್ಕ್ರೈಬರ್. ಇದು ಒಂದು ಚಾನಲ್ ಆಯ್ತು. ಈಗ ಇನ್ನೊಂದು ಚಾನಲ್ ಇದು, ಈ ಚಾನಲ್ ನೋಡಿ. ಈ ಚಾನಲ್ ನೀವು ಲಾಂಗ್ ವಿಡಿಯೋ ಕೂಡ ಮಾಡಿದ್ದಾರೆ. ಓಕೆ, ಇವರು ಕೂಡ ಅಷ್ಟೇ almost three weeks ago, okay three weeks ago ಇಂದ ಮಾಡ್ತಾ ಇದ್ದಾರೆ. ಇದು ಲಾಂಗ್ ವಿಡಿಯೋನು ಇದೆ, ಶಾರ್ಟ್ ವಿಡಿಯೋನು ಇದೆ. ಓಕೆ, ನೀವು ನೋಡ್ತಾ ಇದೀರಾ ಅನ್ಸುತ್ತೆ, ರೆಕಾರ್ಡ್ ಸ್ಕ್ರೀನ್ ರೆಕಾರ್ಡ್ ಎಲ್ಲ ಹಾಕ್ತಾ ಇದೀನಿ, ನೋಡ್ತಾ ಇದೀರಾ? ಹಾ, ಓಕೆ, ವ್ಯೂಸೇ ಇಲ್ಲ. ವ್ಯೂಸೇ ಇಲ್ಲ ಅಂದ್ಮೇಲೆ ಚಾನಲ್ ಮಾನಿಟೈಸೇಷನ್ ಎಲ್ಲ ಆಗುತ್ತೆ. ಸಬ್ಸ್ಕ್ರೈಬರ್ಸ್ ನೋಡಿ, ಎಪ್ಪತ್ತೇಳು ಸಬ್ಸ್ಕ್ರೈಬರ್ಸ್. ಓಕೆ, ಒಂದ್ ಯಾವ್ದೋ ಒಂದು ನಾನು ಹೇಳ್ತೀನಲ್ಲ ನೋಡಿ, ಒಂದು ದೇವ್ರದ್ದು ಹೋಗಿದೆ, ಈಶ್ವರಂದು, ಅದು ತರ್ಟೀನ್ ಕೆ ಹೋಗಿದೆ, ಅದರಿಂದ ಮೋಸ್ಟ್ಲಿ ಸಬ್ಸ್ಕ್ರೈಬರ್ಸ್ ಬಂದಿದೆ ಅನ್ಸುತ್ತೆ.
ಹೌದು
ಈ ತರ channels first of all monetization ಆಗಲ್ಲ. ಈ ತರ ಶಾರ್ಟ್ಸ್ ನೆನಪಲ್ಲಿ ಇಟ್ಕೊಳ್ಳಿ. ನಿಮ್ಗೆ ಇನ್ನೊಂದು ಬರುತ್ತೆ, ನಾನು ಕೇಳಕ್ ಇಷ್ಟಪಡ್ತೀನಿ. ಒಂದು ಆಪ್ಷನ್ಸ್ ಚಾಯ್ಸ್ ಮಾಡ್ಬೇಕಾಗುತ್ತೆ ವಿಡಿಯೋ ಅಪ್ಲೋಡ್ ಮಾಡ್ಬೇಕಾದ್ರೆ, ಆಲ್ಟರ್ನೇಟ್ ಕಂಟೆಂಟ್.
ಹೌದು ಹೌದು ಸರ್.
ದಯವಿಟ್ಟು ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀಯಾ?
ಆಲ್ಟರ್ನೇಟ್ ಕಂಟೆಂಟ್ ಏನಂತ ಅಂದ್ರೆ, ನೀವು ಯಾವಾಗ ಎ I use ಮಾಡ್ತೀರಾ ವಿಡಿಯೋದಲ್ಲಿ, ಎ I ಒಂಚೂರು ಎ I use ಮಾಡ್ರು ನೀವು ಹಾಕ್ಬೇಕಾಗುತ್ತೆ.
ಹ್ಮ್
ಸೊ ಅದ್ರ ಬಗ್ಗೆ ಡೀಟೇಲ್ ರೂಲ್ಸ್ ಬೇಕಂತ ಅಂದ್ರೆ ಮೇಲೆ ಪಿನ್ ಮಾಡ್ತೀನಿ ವಿಡಿಯೋ, ವಿಡಿಯೋ ಪೂರ್ತಿ ನೋಡಿ ನಿಮ್ಗೆಲ್ಲ ಅರ್ಥ ಆಗುತ್ತೆ. ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಯಾವ ಯಾವ ಸಮಯದಲ್ಲಿ ಅಥವಾ ಯಾವ ಯಾವ ಸಂದರ್ಭದಲ್ಲಿ ನಾವು ಯೂಸ್ ಮಾಡಬೇಕು ಆಲ್ಟರ್ಡ್ ಕಂಟೆಂಟ್ ಎಸ್ ಅಂತ ಕೊಡ್ಬೇಕಂತ. ಎಸ್ಪೆಷಲಿ ಯಾರು ಎ ಐ ಮಾಡ್ತಾರೋ ಅವರು ಎಸ್ ಅಂತ ಕೊಡ್ಬೇಕು. ಇದರಿಂದ ಏನಾಗುತ್ತೆ ಕೇಳಿಸ್ಕೊಳ್ಳಿ, ಚಾನಲ್ ಮಾನಿಟೈಸೇಷನ್ ಆಗುತ್ತಂತ ಅಂದ್ರೆ, ನಿಮ್ಮ ಅದೃಷ್ಟ ಚೆನ್ನಾಗಿತ್ತಂತ ಅಂದ್ರೆ ಆಲ್ಟರ್ಡ್ ಕಾಂಟೆಂಟ್ ಎಸ್ ಅಂತ ಕೊಡ್ಲೇಬೇಕು. ನೀವು ಎಸ್ ಅಂತ ಕೊಟ್ಟಾಗ ನಿಮ್ಗೆ ಇನ್ನೂ ಅರ್ನಿಂಗ್ಸ್ ಕಮ್ಮಿ ಫ್ರೆಂಡ್ಸ್. ಫೇಸ್ ತೋರಿಸಿ ಮಾಡ್ತೀವಲ್ಲ ಅವ್ರದ್ದೆಲ್ಲ ಅರ್ನಿಂಗ್ ಜಾಸ್ತಿ. ನೀವು ಯಾವಾಗ ಆಲ್ಟರ್ಡ್ ಕಾಂಟೆಂಟ್ ಅಥವಾ ಎ ಯೂಸ್ ಮಾಡ್ತೀರಾ, ಆಲ್ಟರ್ಡ್ ಕಾಂಟೆಂಟ್ ಎಸ್ ಅಂತ ಕೊಟ್ಟಾಗ ತುಂಬಾ ಅರ್ನಿಂಗ್ಸ್ ನಿಮ್ದು ಡ್ರಾಪ್ ಆಗುತ್ತೆ. ಲೆಕ್ಕಕ್ಕೆ ಅರ್ನಿಂಗ್ಸೇ ಇಲ್ಲ ಇದು.
ಅರ್ನಿಂಗ್ಸು ಆಲ್ರೆಡಿ ಒಂದು ಏನಿಲ್ಲ ಅಂದ್ರೆ ಒಂದು twenty five percent thirty percent down. ಯಾಕಂದ್ರೆ ನೀವು ಎ ಇಂದ ಯೂಸ್ ಮಾಡಿದಿರಾ, ನಿಮ್ಮ ಒಂದು ಓನ್ ಕ್ರಿಯೇಟಿವಿಟಿ ಏನೂ ಇಲ್ಲ ಇಲ್ಲಿ. ಜಸ್ಟ್ ಟೈಪ್ ಮಾಡಿದಿರಾ, ಎ ಕ್ರಿಯೇಟ್ ಜನರೇಟ್ ಮಾಡ್ಕೊಟ್ಟಿದೆ. ಅದಕ್ಕೆ ಅದಕ್ಕೋಸ್ಕರ ಅಲ್ಟರ್ನೇಟ್ ಕಂಟೆಂಟ್ ಅಂತ ತಂದಿದ್ದು ಎ ಬರಕ್ ಮುಂಚೆನೆ ಯೂಟ್ಯೂಬರು. ಇದನ್ನ ಬರೋದು ಎಂಟು ತಿಂಗಳು, ಒಂದು almost eight month nine month ಆಯ್ತು.
ಹೌದು
ವಿಡಿಯೋ ಬಗ್ಗೆ ಡೀಟೇಲ್ ಆಗಿ ವಿಡಿಯೋ ಮಾಡಿ ಬರುತ್ತಾ, ಹೋಗಿ ನೋಡಿ, ಅರ್ಥ ಆಯ್ತಾ? ಏನಕ್ಕೆ ಆ ಕಂಟೆಂಟ್ ನೀವು ಎಸ್ ಆರ್ ನೋ ಕೊಡ್ಲೇಬೇಕು ವಿಡಿಯೋ ಅಪ್ಲೋಡ್ ಮಾಡಿದಾಗ.
ಹೌದು
ಎವ್ರಿ ವಿಡಿಯೋಗೂ ನೀವು ಹೆಂಗೆ ಕಿಡ್ಸ್ ಮೇಡ್ ಫಾರ್ ಕಿಡ್ಸ್ ಅಂದ್ಬಿಟ್ಟು ಅದು ಬರುತ್ತಲ್ಲ ಆಪ್ಷನ್, ಆ ಆಪ್ಷನ್ ಜೊತೆಗೆ ಈ ಆಪ್ಷನ್ ಕೂಡ ನಾವು ಸೆಲೆಕ್ಟ್ ಮಾಡಲೇಬೇಕಾಗುತ್ತೆ. ನೋ ನಾವು ಏನು ನೋಡಿ ಬರುತ್ತೆ ಎಲ್ಲ ವಿಡಿಯೋಸ್, ನಮ್ಮ ವಿಡಿಯೋ ಈ ವಿಡಿಯೋ ಈ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಾವು ನೋ ಅಂತಾನೆ ಕೊಡೋದು. ಯಾಕಂದ್ರೆ ನಾವು ಎ ಯೂಸ್ ಮಾಡಿಲ್ಲ, ಅರ್ಥ ಆಯ್ತಾ? ಎ ಇಂದ ಯೂಸ್ ಮಾಡಿದಾಗ ಅದು ಕೊಟ್ಟಾಗ ಏನಾಗುತ್ತೆ, ತರ್ಟಿ ಪರ್ಸೆಂಟ್ ನಿಮ್ಗೆ ಅರ್ನಿಂಗ್ ಅಲ್ಲೇ ಡೌನ್ ಆಗ್ಬಿಡುತ್ತೆ. ಫಸ್ಟ್ ಆಫ್ ಆಲ್ ಇದನ್ನ ತಿಳ್ಕೊಳ್ಳಿ, ಓಕೆನಾ? ಈಗ ಆಯ್ತು ನೋಡಲ್ಲ ಈ ಚಾನಲ್, ಈ ಚಾನಲ್ ಏನೂ ಇಲ್ಲ, ಸರಿಯಾಗಿ ನೂರು ವ್ಯೂ ಬಂದಿಲ್ಲ. ನೀವೇ ನೋಡ್ತಿದ್ದೀರಲ್ಲ, ಸ್ಕ್ರೀನಲ್ಲೇ ತೋರಿಸ್ತಾ ಇದೆ ನೋಡಿ, ಒನ್ ಡೇ ಆಗೋ ಫೋರ್ ಡೇ ಆಗೋ ಆಗ್ತಾನೆ ಇದಾರೆ ನೋಡಿ. ಫಸ್ಟ್ ಆಫ್ ಆಲ್ ಇದನ್ನು ಕೂಡ ಯೂಸ್ ಇಲ್ಲ ಚಾನಲ್, ರೀಯೂಸ್ ಕಂಟೆಂಟ್ ಬರುತ್ತೆ. ಇದು ಬೆಕ್ಕು ನಾಯಿ ಇದು ದೇವ್ರದ್ದು ಇದೆಲ್ಲ ಆಲ್ರೆಡಿ ಹಿಂದಿ ಯೂಟ್ಯೂಬರ್ಸ್ಗಳು ಲಕ್ಷ ಲಕ್ಷಗಳು ಹಾಕ್ಬಿಟ್ಟಿದ್ದಾರೆ ಯೂಟ್ಯೂಬ್ ಚಾನಲ್ಗಳು ಮಾಡಿ, ಓಕೆನಾ? ಸ್ಟಾರ್ಟಿಂಗ್ ಮಾಡೋದು ಚಾನಲ್ ಕ್ಲಿಕ್ ಆಗುತ್ತೆ, ನಾನು ನಿಮ್ಗೆ ಹೇಳಿದೆ ಫಸ್ಟೇನೆ. ಕ್ಲಿಕ್ ಆದಾಗ ಅವ್ರದ್ದು ಆಗ್ಬಿಟ್ಟಿರುತ್ತೆ. ಅದನ್ನೇ ಎತ್ಕೊಂಡು ಕೆಲವು Kannada ಯೂಟ್ಯೂಬರ್ಸ್ಗಳು ಎ ಚಾನಲ್ ಮಾಡಿ, ಕಾರ್ಟೂನ್ ಚಾನಲ್ ಮಾಡಿ ಅಂತ ವಿಡಿಯೋ ಮಾಡಿ ಅವರು ವ್ಯೂಸ್ ತಗೊಂತಾ ಇದ್ದಾರೆ. ಅವರು ಅವ್ರ ಮನೆ ಕಟ್ಕೊಂತಾ ಇದ್ದಾರೆ ನಿಮ್ಮ ವ್ಯೂಸ್ಗಳಿಂದ, ಅವ್ರ ಬಿಲ್ಡಿಂಗ್ ಕಟ್ಕೊಂತಾರೆ, ಅವ್ರು ಊಟಕ್ಕೆ ಜ ಮಾಡ್ಕೊಂತಾರೆ. ಅವ್ರು ಯಾಕೆ ಮಾಡ್ತಾ ಇಲ್ಲ ನೋಡಿ, ನಂದು ಈ ಚಾನಲು ನಾನು ಮಾಡಿದ್ದೀನಿ ನೋಡಿ, ಪ್ರೂಫ್ ಸಮೇತ ನೋಡಿ, ಇಲ್ಲಿ ದುಡ್ಡು ನೋಡಿ, ಇಲ್ಲಿ ಬ್ಯಾಗ್ ಡೀಟೇಲ್ಸು ನೋಡಿ, ಇಲ್ಲಿ ಪಾಸ್ಬುಕ್ಕು ಹಾ ಎಷ್ಟು ಬಂದಿದೆ ನೋಡಿ, ಬೇರೆ ನೋಡಿ ಸ್ಕ್ರೀನ್ ಮೇಲೆ ಹಾಕ್ತಾ ಇದೀನಿ. ಇನ್ನೂ ಡೀಟೇಲ್ ಆಗ್ಬೇಕಾದ್ರೆ ತಗೊಳ್ಳಿ ಈ ನಂಬರು, ಬನ್ನಿ ಪಾರ್ಕಲ್ಲಿ ಮೀಟ್ ಮಾಡೋಣ, ಇಲ್ಲಿ ಮೀಟ್ ಆಗೋಣ, ಅದ್ರ ಬಗ್ಗೆ ಡೀಟೇಲ್ ಆಗಿ ಇನ್ನೂ ಇದು ಮಾಡೋಣ ಅಂತ ಹೇಳ್ತಾರ? ಯಾರು ಹೇಳಲ್ಲ. ಆ ಯೂಟ್ಯೂಬರಲ್ಲಿ ಹಿಂದಿ ಯೂಟ್ಯೂಬರ್ ಸಂಪಾದನೆ ಮಾಡ್ತಿದಾರೆ ಅಷ್ಟು ಆ ಹಿಂದಿ ಹುಡುಗ ನೋಡಿ ಹನ್ನೆರಡು ಲಕ್ಷ ದುಡಿತಿದ್ದಾನೆ, ಒಂದೂವರೆ ಲಕ್ಷ ದುಡಿತಿದ್ದಾನೆ. ಹೇಳ್ದಲ್ಲ, ಫಸ್ಟ್ ಆಫ್ ಆಲ್ ನಾನು ಒಂದು ಹೇಳಕ್ ಇಷ್ಟಪಡ್ತೀನಿ, ಈ ಕನ್ನಡದಲ್ಲಿ ಉತ್ತರ ಕನ್ನಡ ಮತ್ತೆ ದಕ್ಷಿಣ ಕರ್ನಾಟಕ, ಓಕೆನಾ? ಕರ್ನಾಟಕದಲ್ಲೇ ಎರಡು ಡಿಫ್ರೆನ್ಸ್ ಇರುತ್ತೆ. ಈ ಕಡೆ ಕರ್ನಾಟಕದವರು ಕಾರ್ಟೂನ್ ವಿಡಿಯೋ ಅಷ್ಟಾಗಿ ನೋಡಲ್ಲ, ಅದೇ ಉತ್ತರ ಕರ್ನಾಟಕ ಜನ ಜಾಸ್ತಿ ನೋಡ್ತಾರೆ. ಕಾರಣ ಅವ್ರ ಭಾಷೆ, ಅವ್ರ ಪ್ಲೇಸ್, ಅವರು ಈ ಬಿ ಬಿಹಾರ ಇವ್ರು ಏನದು ಬೀದರು, ಈ ಗುಲ್ಬರ್ಗ, ಉತ್ತರ ಕರ್ನಾಟಕ ಈ ಕಡೆಯಿಂದ ವಲಸೆ ಬರ್ತಾರೆ ಇಲ್ಲಿ ಕೆಲಸ ಮಾಡೋಕ್ಕೆ, ಗಾರೆ ಕೆಲಸಗಳು ಮಾಡೋಕ್ಕೆ.
ಹ್ಮ್
ಫಸ್ಟ್ ಎಲ್ಲ ನೀವು ನೋಡ್ಬೋದು ಟಿ ವಿಗಳು ಬಾಡಿಗೆಗೆ ಸಿಗ್ತಾ ಇತ್ತು, ತಗೊಂಡೋಗಿ ನೋಡ್ತಿರೋ ಸಿ ಡಿಗಳು ಹಾಕೊಂಡು.
ಹೌದು.
ಈಗ ಏನಿಲ್ಲ, ಮೊಬೈಲೇ ಗೊತ್ತಿದೆ, ಎಲ್ಲ ಸಿಗ್ತಾ ಇದೆ, ಓ ಟಿ ಟಿ ಆ್ಯಪು, ಒಳ್ಳೆ ಫಿಲಿಮ್ಸು, ಯೂಟ್ಯೂಬಲ್ಲೇ ನಿಮ್ಗೆ ಎಂಟರ್ಟೈನ್ಮೆಂಟ್ ಟೋಟಲ್ ಆಗಿ ಸಿಗ್ತಾ ಇದೆ. ಅದಕ್ಕೆ ಏನು ಮಾಡ್ತಾರೆ ಎಲ್ಲ ಅದನ್ನ ಅವ್ರು ಅಲ್ಲಿ ನೋಡ್ತಾರೆ. ಅದರಿಂದ ಉತ್ತರ ಕನ್ನಡ ಸ್ವಲ್ಪ ಅಡ್ವಾಂಟೇಜ್ ಇರುತ್ತೆ ಇದರಲ್ಲಿ, ಓಕೆನಾ? ಹೇಳಕ್ ಇಷ್ಟಪಡ್ತೀನಿ, ಯಾರೆಲ್ಲ ನಾ ಇದಾರಲ್ಲ ಅವ್ರುಗಳು ಸ್ವಲ್ಪ ನೋಡ್ತಾರೆ ಈ ಕಾರ್ಟೂನ್ ವಿಡಿಯೋ ಬಗ್ಗೆ. ಮಿಗ್ದವರೆಲ್ಲ ಯಾರು ನೋಡೋದಿಲ್ಲ. ಬೆಂಗಳೂರು ಸೈಡು ಈ ಕಡೆ ನಮ್ಮ ಕಡೆ ಎಲ್ಲ ಯಾರಿದ್ದಾರೆ ನೋಡೋದೇ ಇಲ್ಲ. ಕಾರಣ ಬರುತ್ತೆ, ನಾನು ಹೇಳ್ತೀನಿ, ನೀನು ಯಾವ ಥರ ಮೊಬೈಲ್ ಎತ್ಕೊಂಡು ಕಾರ್ಟೂನ್ ವಿಡಿಯೋ ನೋಡ್ಕೊಂಡು ಕೂತಿದ್ಯಾ?
ಇಲ್ಲ, ಕಾರ್ಟೂನ್ ನನಗೆ ಇಷ್ಟನೇ ಆಗಲ್ಲ. ಆ ಬೇಕಾದ್ರೆ ನಾನು ಒಂದೊಂದ್ಸತಿ ಮೋಟು ಪತ್ಲು ಆ ರೀತಿ ಅಡ್ವಾನ್ಸ್ ಎಲ್ಲ ನೋಡ್ತೀನಿ. ಈ ರೀತಿ ಎಲ್ಲ ಕಾರ್ಟೂನ್ ವಿಡಿಯೋ ನೋಡೋದಿಲ್ಲ, because ಯಾರಿಗೂ ಇಷ್ಟ ಆಗಲ್ಲ ಆ ಕಾರ್ಟೂನ್ ಜಾಸ್ತಿ. ಬೇಕಾದ್ರೆ ನೀವು ಬೇರೆ ತರ ನಿಮ್ಮ ಓನ್ ಕಾಂಟೆಂಟ್ ಮಾಡಿ, ಅದೆಲ್ಲ ನೋಡೋಕೆ ಇಷ್ಟ. ಆದ್ರೆ ಕಾರ್ಟೂನ್ ವಿಡಿಯೋ ಅಷ್ಟೊಂದು ಓಡೋದು ಇಲ್ಲ, because ಅದ್ರಿಗೆ ಏನು ಅರ್ಥನೇ ಇಲ್ಲ ಅದರಲ್ಲಿ. ಆಮೇಲೆ ಪ್ಲಸ್ ನೋಡೋಕ್ಕೂ ಇಷ್ಟ ಇಲ್ಲ, ತುಂಬಾ ಜನ ಇಂಟ್ರೆಸ್ಟೇ ಇಲ್ಲ.
ಅಂದರೆ ಅಂದರೆ ಈ ನಮ್ಮ ಈ ಕಡೆ ಬೆಂಗಳೂರು, ಈ ಕಡೆ ಈ ಕಡೆ ಸಮ ಮೈಸೂರು ಈ ಕಡೆ ಎಲ್ಲ ಜಾಸ್ತಿ ಜನ ನೋಡಲ್ಲ. ಕಾರಣ ಮಾಡ್ಕೊಳೋದು ಒಂದೊಂದೇ ಮಕ್ಕಳು. ನಾವು ಕನ್ನಡದವರು ಒಂದು ಮಕ್ಳು ಮಾಡ್ಕೊಂಡ್ರೆ ಅವ್ನು ಸ್ಕೂಲ್ಗೆ ಹೋಗ್ಬೇಕು, ಟ್ಯೂಷನ್ಗೆ ಹೋಗ್ಬೇಕು, ಅಲ್ಲಿಂದ ಬಂದ್ಬಿಟ್ಟು ಅವನು ಇದು ಮಾಡಬೇಕು. ಫಸ್ಟ್ ಆಫ್ ಆಲ್ ಹೇಳಿ, ಕನ್ನಡದವ್ರು ಮಕ್ಳು ಮಾಡ್ಕೊತಾ ಇದೀರಾ? ಜನಸಂಖ್ಯೆ ಇದೆಯಾ ನಮ್ಮ Kannada? ಏಳು ಎಂಟು ಕೋಟಿ ಜನ ಇದೀವಿ. ಅದರಲ್ಲಿ ಒಂದೂವರೆ ಕೋಟಿ ಎರಡು ಕೋಟಿ ಜನ ಯೂಟ್ಯೂಬಲ್ಲಿ, ಅದ್ರಲ್ಲಿ ಒಂದೂವರೆ ಕೋಟಿ ಜನ ಯೂಟ್ಯೂಬರ್ಸ್ಗಳೇ ಇದೀವಿ. ಐವತ್ತು ಲಕ್ಷ ಜನ ವ್ಯೂವರ್ಸ್ ಇದ್ದಾರೆ. ಅವರು ಕೂಡ ಬನ್ನಿ ಯೂಟ್ಯೂಬ್ಗೆ, ಬನ್ನಿ ಯೂಟ್ಯೂಬ್ಗೆ ಅಂತ ಈ ಥರ ಕಾರ್ಟೂನ್ ವಿಡಿಯೋಗಳು ಮಾಡಿ ಎ ಮಾಡಿ ಲಕ್ಷ ಸಂಪಾದನೆ ಮಾಡ್ಬೋದು ಅಂತ ತೋರಿಸಿ ಅವ್ರ ತಲೆನೂ ಕೆಡಿಸ್ತಾ ಇದ್ದಾರೆ ಕೆಲವು ಯೂಟ್ಯೂಬರ್ಸ್ಗಳು. ಅರ್ಥ ಆಯ್ತಾ? ವ್ಯೂವರ್ಸ್ನೇ ಹಾಳು ಮಾಡ್ಕೊಂತಾ ಇದೀವಿ ನಾವು Kannada ಯೂಟ್ಯೂಬರ್ಸ್ಗಳು ಹೇಳ್ಬೇಕಂದ್ರೆ. ಅರ್ಥ ಆಯ್ತಾ? ಫಸ್ಟ್ ಇದನ್ನ ತಿಳ್ಕೊಳ್ಳಿ, ನಿಮ್ಮ ಓನ್ ಕಂಟೆಂಟ್ ಮಾಡಿ. ಇನ್ನೂ ತೋರಿಸ್ತೀನಿ, ಇನ್ನೂ ನೋಡಿ ಈ ಈ ಚಾನಲ್ ಆಯ್ತಾ? ಈಗ ನೋಡಿ, ಕ್ರಿಯೇಟಿವಿಟಿ ಡೈರೆಕ್ಟರ್ ಆರ್ ಅಂತ ನೋಡಿ, ಈ ಚಾನಲ್ ನೋಡಿ. ಇವರು ಅಷ್ಟೇ ನಾಯಿ ಬಗ್ಗೆ ಇದು ಇದು ಆಕ್ಚುಲಿ ಹಿಂದಿಲಿ ಲೆಕ್ಕನೇ ಇಲ್ಲ ಆಯ್ತಾ ನಾನು ನೋಡಿರೋದು. ಹೇಳಿದ್ನಲ್ಲ, ಆ ಸ್ಕ್ರಿಪ್ಟ್ ಎತ್ಕೊಂಡು ಅವರು ಅದೇ ಸ್ಕ್ರಿಪ್ಟ್ ಹಾಕಿರ್ತಾರೆ. ಈ ಸ್ಕ್ರಿಪ್ಟ್ ನ ಎತ್ಕೊಂಡು ನೀವು ಯೂಸ್ ಮಾಡಿ ಕಾರ್ಟೂನ್ ವಿಡಿಯೋ ರೆಡಿ ಆಗುತ್ತೆ ಅಂತಾರೆ. ಆ ಸ್ಕ್ರಿಪ್ಟ್ ಎತ್ಕೊಂಡು ಎಷ್ಟು ಲಕ್ಷ ಜನ ಯೂಸ್ ಮಾಡ್ತಾರೆ? ಒಂದ್ ಲಕ್ಷ ವ್ಯೂ ಬಂದು ಅನ್ಕೋ, ಐವತ್ತು ಸಾವಿರ ಜನಕ್ಕೆ ಆಸೆ ಬಂದೇ ಬರುತ್ತೆ. ಲಕ್ಷ ಬರುತ್ತೆ ಅಂದ್ರೆ ಯಾರಿಗೂ ಆಸೆ ಇರಲ್ಲ.
ಹೌದು
ಹೋಗ್ತಾರೆ, ಅದೇ ಸ್ಕ್ರಿಪ್ಟ್ ಎತ್ಕೊಂತಾರೆ, ಅಲ್ಲಿ ಹೋಗ್ತಾರೆ, ಅದೇ ವೆಬ್ಸೈಟ್ ಹೇಳ್ತಾರೆ, ಆ ವೆಬ್ಸೈಟ್ ಎಲ್ಲ ಹೋಗ್ಬಿಟ್ಟು ಕ್ರಿಯೇಟ್ ಮಾಡ್ತಾರೆ. ಅದೇ ಬೇಕು. ಯೂಟ್ಯೂಬ್ ಏನ್ ಹೇಳುತ್ತೆ? ಯೂಸ್ ಕಂಟೆಂಟ್ ನಿಮ್ಗೆ ತೋರಿಸ್ಬೇಕು. ಯೂಸ್ ಕಂಟೆಂಟ್ ಬಂದ ನೋಡಿ, ಈ ಚಾನಲ್ ನೋಡಿ, ಎಲ್ಲ ಅದೇನೆ. ಎಲ್ಲಾರ ಚಾನಲ್ ಮಾಡರೇಷನ್ ಆಗಿದ್ಯಾ? ಎಲ್ಲ ಎರಡು ತಿಂಗಳು ಒಂದೊಂದು ತಿಂಗಳಾಗಿದೆ. ಅವ್ರು ಹೇಳ್ತಾರೆ ಹದಿನೈದು ದಿವಸದಲ್ಲಿ ಚಾನಲ್ ಮಾಡರೇಷನ್, ಏ ಈ ಚಾನಲ್ ಮಾಡ್ರೆ ಎರಡೇ ದಿವಸದಲ್ಲಿ. ಸ್ಕ್ರೀನ್ ಶಾಟ್ ಮೇಲೆ ನೋಡಿ ತೋರಿಸ್ತಾ ಇದೀನಿ ನೋಡಿ ನೋಡಿ ಅವ್ರನ್ನ ಮರ್ಜ್ ಮಾಡಿದೀನಿ ನಾನು, ತೋರ್ಸಕ್ ಇಷ್ಟಪಡಲ್ಲ, ಅರೆ ತಮ್ನಿಲ್ ತೋರಿಸ್ತಾ ಇದೀನಿ ನೋಡಿ. ಎರಡು ದಿನದಲ್ಲಿ ಚಾನಲ್ ಮಾನಿಟೈಸೇಷನ್ ಅಂತ ಹಾಕಿದ್ದಾರೆ.
ಹೌದು
ಎಲ್ಲಿ ಆಗಿದೆ ಎರಡು ದಿನದಲ್ಲಿ ಚಾನಲ್ ಮಾನಿಟೈಸೇಷನ್? ನಾನು ಪ್ರೂಫ್ ತೋರಿಸ್ತಾ ಇದೀನಿ, ಅವ್ರು ಅವ್ರ ಕೈಲಿ ತೋರ್ಸಕ್ಕಲ್ಲ ಪ್ರೂಫ್. ನಿಮ್ನ ದಾರಿ ತಪ್ಪಿಸ್ತಿರೋದು ಇಲ್ಲೇನೆ. ಓಕೆ, ಈ ಚಾನಲ್ ಬಿಡಿ. ಈಗ ಈ ಚಾನಲ್ ನೋಡಿ, A M S creator two thousand twenty five ಅಂತ ನೋಡಿ. ಈ ಚಾನಲ್ ಅಷ್ಟೇ ನೋಡಿ, ಎಷ್ಟು ಚಾನಲ್ ತೋರಿಸ್ತಾ ಇದೀನಿ ನಿಮಗೆ ಪ್ರೂಫ್ ಎಲ್ಲ. ಅವ್ರ ಫಾಲೋವರ್ಸೇ ಇವರೆಲ್ಲ, ಅಲ್ಲಿಂದಾನೇ ಎತ್ಕೊಂಡ್ಬಂದೆ ನಾನು ಹೋಗಿ. ಯಾರ ಚಾನಲ್ ಮಾನಿಟೈಸೇಷನ್ ಆಗಿಲ್ಲ ನೋಡಿ, ವ್ಯೂಸೇ ಬಂದಿಲ್ಲ. ಇವ್ರದ್ದು ಮೂರೇ ಜನ ಸಬ್ಸ್ಕ್ರೈಬರ್ಸ್, ಮೂರೇ ಸಬ್ಸ್ಕ್ರೈಬರ್ಸ್. ಓಕೆನಾ? ಇನ್ನ ಇದನ್ನ ಬಿಡಿ, ಈಗ ಇನ್ನೊಂದಕ್ಕೆ ಹೋಗ್ತೀನಿ ಒಂದ್ ನಿಮಿಷ. ಈ ಚಾನಲ್ ನೀವು ನೋಡ್ರೆ ಅಲ್ಲಾಡೋಗ್ತೀರಾ. ಇವ್ರದ್ದು ಗೃಹಿಣಿ ಚಾನಲ್ ಅಂದ್ಬಿಟ್ಟು ಇವ್ರ ಚಾನಲ್ ನೋಡಿ, ಒಂದು ಲಕ್ಷದ ಅರವತ್ತಾರು ಸಾವಿರ ಸಬ್ಸ್ಕ್ರೈಬರ್ಸ್, ಟಿಕ್ ಮಾರ್ಕ್ ಬಂದಿದೆ, ವಿತ್ ಪ್ಲೇ ಬಟನ್ ಕೂಡ ಇವ್ರಿಗೆ ಬಂದಿದೆ, ಸಿಲ್ವರ್ ಪ್ಲೇ ಬಟನ್.
ಹೌದು
ಓಕೆನಾ? ಒಂದ್ ಲಕ್ಷಕ್ಕೆ ಸಿಲ್ವರ್ ಬಟನ್ ಬರುತ್ತೆ ನೋಡಿ. ಇವ್ರು ಮಾಡ್ತಾ ಇದಾರೆ, ಮೋಸ್ಟ್ಲಿ ಅವ್ರ ಫಾಲೋವರ್ಸ್ ಇವ್ರು ಅಲ್ಲಿಂದಾನೆ ಎತ್ಕೊಂಡಿದ್ದಾರೆ ಭಾರತ ಹುಡುಕಿ. ಎ ಬಿ ಸಿ ಸಾಂಗ್ಸ್ ಅಂತ ಹಾಕಿದ್ದಾರೆ, ಅರವತ್ತು ವ್ಯೂ. ಎಷ್ಟು ಲಕ್ಷ ಸಬ್ಸ್ಕ್ರೈಬರ್ಸ್ ನೆನಪಲ್ಲಿ ಇಟ್ಕೊಳ್ಳಿ, ಒಂದು ಲಕ್ಷದ ಅರವತ್ತಾರು ಸಾವಿರ ನೂರ ಎಂಬತ್ತೊಂದು. ನೋಡಿ ಇಲ್ಲೇ ನೋಡಿ, ತಿಂಗಳಿಗೆ ಒಂದು ಎರಡು ಮೂರು ನಾಲ್ಕು ಹಾಕಿದ್ದಾರೆ. ಎಷ್ಟು ಆಲ್ಮೋಸ್ಟ್ ಇವರು ಆರು ತಿಂಗಳಿಂದ ಅಲ್ಲ, ಆರಲ್ಲ ಎಂಟು ತಿಂಗಳಿಂದ ಮಾಡಿದ್ದಾರೆ ಇವರು ಕಾರ್ಟೂನ್ ವಿಡಿಯೋ. ಐದು ತಿಂಗಳಿಂದ ಗಣೇಶನ ಜನನ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದಾರೆ ಕಾರ್ಟೂನ್ ವಿಡಿಯೋ ಮಾಡಕ್ಕೆ. ಐದು ತಿಂಗಳಿಂದ ನಿಮ್ಮ ಸ್ಕ್ರೀನ್ ರೆಕಾರ್ಡ್ ತೋರಿಸ್ತಾ ಇದೆ ನೋಡಿ. ಐದು ತಿಂಗಳಿಂದ ಅವ್ರು ಮಾಡಿದ್ದಾರೆ. ಇನ್ನವರೆಗೂ ಸರಿಯಾಗಿ ನಿಜ ಹೇಳ್ತೀನಿ ಐನೂರು ವ್ಯೂ ಬಂದಿಲ್ಲ. ಒಂದು ಲಕ್ಷದ ಅರವತ್ತಾರು ಸಾವಿರ ಇರೋ ಒಂದು ಚಾನಲ್. ಫಸ್ಟ್ ಇವ್ರು ಏನ್ ಮಾಡ್ತಾರೆ ಗೊತ್ತಾ? ಪಾಪ್ಯುಲರ್ ಹೋಗಿ ತೋರಿಸ್ತೀನಿ ನೋಡಿ. ಫೈವ್ ಇಯರ್ಸ್ ಬ್ಯಾಕ್ ಇಂದ ಅವ್ರು ಮಾಡ್ತಾ ಇರೋದು ಯೂಟ್ಯೂಬ್ ಚಾನಲ್. ಇವತ್ತಲ್ಲ, ಅವೆಲ್ಲ ಒಳ್ಳೆ ವ್ಯೂಸ್ ಇತ್ತು. ಅವಾಗೆಲ್ಲ ಈ ತರ ಜನ ಕರೆದಿ ವ್ಯೂವರ್ಸ್ನ ಹಾಳು ಮಾಡ್ಲಿಲ್ಲ. ಈಗ ವ್ಯೂವರ್ಸ್ನ ಹಾಳು ಮಾಡ್ತಾ ಇದಾರೆ ಈ ಯೂಟ್ಯೂಬರ್ಸ್. ನಿಜಾಗ್ಲೂ ಹೇಳ್ತೀನಿ, ಯೂಟ್ಯೂಬಲ್ಲಿ ವ್ಯೂವರ್ಸ್ ಹಾಳಾಗೋ ಕಾರಣನೇ ನಮ್ಮ ಕೆಟ್ಟ ವಿಡಿಯೋಗಳು ಈ ಥರ ಎ ವಿಡಿಯೋಯಿಂದ ಕಾರ್ಟೂನ್ ವಿಡಿಯೋಗಳಿಂದಾನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮಾಡ್ಬಿಡ್ಬೋದು, ನೀವು ದುಡಿಬೋದು ಅಂತ ಹೇಳಿದಾಗ ಅಲ್ಲಿ ವ್ಯೂವರ್ಸ್ ಏನಾಗುತ್ತೆ, ವ್ಯೂವರ್ ಮನ್ಸು ಕೂಡ ನಾನು ಯಾಕೆ ಮಾಡಬಾರ್ದು, ನಾನು ಒಂದು ಎರಡು ಅವರ್ ಫ್ರೀ ಇರ್ತೀನಲ್ಲ, ನಾನು ಟ್ರೈ ಮಾಡೋಣ, ವಾರಕ್ಕೆ ಒಂದೆರಡು ವಿಡಿಯೋ ಹಾಕೋಣ ಅಂತ ಮೈಂಡಿಗೆ ಬಂದ್ಬಿಡುತ್ತೆ. ಅಲ್ಲೇನಾಗುತ್ತೆ, ವ್ಯೂವರ್ಸ್ ಮನ್ಸು ವ್ಯೂ ವಿಡಿಯೋ ನೋಡಲ್ಲ ಇನ್ನು ಅವರು ಇದನ್ನ ಮಾಡಕ್ಕೆ ಸ್ಟಾರ್ಟ್ ಮಾಡಿ ಕುತ್ಕೊಂಡ್ಬಿಡ್ತಾರೆ. ನಮ್ಗೆ ವ್ಯೂವರ್ಸ್ ಹಾಳಾಗಿ ಹೋಗ್ತಿದ್ದಾರೆ ಯೂಟ್ಯೂಬಲ್ಲಿ. ಅದಕ್ಕೆ ನಮ್ಮ ಕನ್ನಡದಲ್ಲಿ ಇನ್ನೂರಕ್ಕೂ ಐವತ್ತು ಲಕ್ಷ ಜನ ಸಬ್ಸ್ಕ್ರೈಬರ್ಸ್ ಹೊಂದಿರೋ ಯೂಟ್ಯೂಬ್ ಚಾನಲೇ ಇಲ್ಲ ಕನ್ನಡದಲ್ಲಿ. ಫಸ್ಟ್ ಅದನ್ನ ತಿಳ್ಕೊಳ್ಳಿ. ಕಾರಣ ವ್ಯೂವರ್ಸ್ಗಳು ಹಾಳಾಗಿ ಹೋಗ್ತಾ ಇರೋದು ಈ ತರ ಕಾರ್ಟೂನ್ ವಿಡಿಯೋ ನೋಡಿ. ಒಂಬತ್ತು ಲಕ್ಷದ ಅರವತ್ತು ಅರವತ್ತು ಸಾವಿರ ವ್ಯೂಸ್ ಬಂದಿದೆ ಇದು ಬೂಟ್ ನೆಕ್ ಬ್ಲೌಸ್ ಕಟಿಂಗ್. ಅರ್ಥ ಮಾಡ್ಕೊಳ್ಳಿ, ಇವ್ರು ಏನ್ ಮಾಡಿರೋದು, ಫಸ್ಟ್ ಇವ್ರ ಚಾನಲ್ ಗ್ರೋತ್ ಆಗಿರೋದೇ ಬ್ಲೌಸ್ ಕಟಿಂಗ್, ಅಂದ್ರೆ ಕಟಿಂಗ್ ಟೈಲರಿಂಗ್ ಹೇಳ್ಕೊಡೋದ್ರಿಂದ ಇವ್ರ ಚಾನಲ್ ಚೆನ್ನಾಗಿ ಗ್ರೋತ್ ಆಗಿದೆ. ಅವಾಗ ಅದರಿಂದ ಬಂದಿರೋ ಸಬ್ಸ್ಕ್ರೈಬರ್ಸ್ ಇವರು. ಇವ್ರು ಏನ್ ಮಾಡಿದಾರೆ, ಆ ವಿಡಿಯೋ ನೋಡಿದ್ರೆ ಎಲ್ಲೋ ವ್ಯೂಸ್ ಬಂದಿಲ್ಲ ಇವ್ರಿಗೆ. ಅಂದ್ರೆ ನೋಡಿ ಫೈವ್ ಮಂತ್ ಬೇಕೇ ಹೋಗೋಣ ನೋಡಿ, ಫೈವ್ ಮಂತ್ ಪರವಾಗಿಲ್ಲ ನಾನು ಕೇಳಿದ್ರೆ ನೋಡಿ ಅಲ್ವಾ, ಫೈವ್ ಹಂಡ್ರೆಡ್ ತ್ರೀ ನೋಡಿ two hundred six hundred blouse cutting ಅಲ್ಲೇ nine hundred eight hundred seven hundred two point nine K ten ten month ಬೇಕು, ಚೆನ್ನಾಗೇ ಬಂದಿದೆ ವ್ಯೂಸು.
ಹೌದು. ಹೌದು.
ಆದ್ರೂ ಎಲ್ಲೋ ಕಾರ್ಟೂನ್ ವಿಡಿಯೋ ಒಂದು ಲಕ್ಷ ಅಂದ್ರೆ ಎಷ್ಟು ಟೈಮ್ ತಲೆ ಕರ್ರ ಅಂತ ಒಂದ್ಸತಿ ತಿರುಗಿ ನಿಂತಿದೆ ಅವ್ರಿಗೆ. ಸ್ಟಾರ್ಟ್ ಮಾಡಿದರೆ ವ್ಯೂಸೇ ಬಿದ್ದೋಗಿದೆ ಅಲ್ಲ ಫ್ರೆಂಡ್ಸ್. ಆ ಎಮ್ಮ ಬ್ಲೌಸ್ ಕಟಿಂಗ್ ಮಾಡಿ ಮಾಡಿರೋದು ವಿಡಿಯೋ. ನೆಕ್ಸ್ಟ್ ಅವರು ವ್ಯೂವರ್ಸ್ ಕೂಡ ಬ್ಲೌಸ್ ಕಟಿಂಗ್ ಕಲ್ತ್ಕೊಂಡು ಅವರು ಕೂಡ ಟೈಲರಿಂಗ್ ಮಾಡ್ತಿರ್ತಾರೆ. ಇವ್ರು ಕಾರ್ಟೂನ್ ವಿಡಿಯೋ ನೋಡ್ಕೊಂಡು ಕುತ್ಕೊಂತಾರ ನೋಡಿ, ಇಲ್ಲೇ ಬ್ರೈನ್ ಇಲ್ಲ ಅಂತ ಹೇಳಿದ್ರು. ಈ ರೀತಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂತ ಇದ್ರ. ನಿಮ್ ಕಂಟೆಂಟ್ ಏನಿದೆ, ಈಗಲೂ ಇವ್ರು ಬ್ಲೌಸ್ ಕಟಿಂಗ್ ಮಾಡ್ಕೊಂಡು ದಿನ ಬಿಟ್ಟು ದಿನ ಒಂದೊಂದು ವಿಡಿಯೋ ಹಾಕಿ ದಿನ ಒಂದು ಕಟಿಂಗ್ ಹೆಂಗ್ ಮಾಡ್ಬೋದು, ಒಂದೊಂದು ಡಿಸೈನ್ ಮಾಡಿ ಹಾಕ್ಬಿಟ್ರೆ ಇವರು ನಿಜ ಹೇಳ್ತೀನಿ, ದಿನಕ್ಕೆ ಇವರು ಆರಾಮಾಗಿ ಇವರೇ ಒಂದು ಲಕ್ಷ ದುಡಿಬೋದು. ಯಾಕಂದ್ರೆ ಇವರು already one point six sixty six thousand subscribers ಇದಾರೆ. ಅರವತ್ತೆಪ್ಪತ್ತು ಸಾವಿರ ವ್ಯೂ ಬಂತು ಅಂದ್ರೆ ಇವ್ರಿಗೆ ಅರ್ನಿಂಗ್ ಚೆನ್ನಾಗುತ್ತೆ. ಹತ್ತು ಇಪ್ಪತ್ತು ಸಾವಿರ ವ್ಯೂ ಬಂದ್ರೆ, ಯಾಕಂದ್ರೆ ಹಳೆ ಯೂಟ್ಯೂಬರ್ ಇವರು, ಇಯರ್ ಬೈ ಯೂಟ್ಯೂಬರ್ಸ್ಗೆ ಅರ್ನಿಂಗ್ ಎಕ್ಸ್ಟ್ರಾ ಜಾಸ್ತಿ ಮಾಡ್ತಾ ಇರ್ತಾರೆ ಯೂಟ್ಯೂಬರ್ಸ್.
ಹೌದು.
ಅರ್ಥ ಆಯ್ತಾ? ಯೂಟ್ಯೂಬರ್ ಅಲ್ಲಿ ಜಾಸ್ತಿ ಮಾಡ್ತಾ ಇರ್ತಾರೆ ಇವ್ರು. ಐದು ವರ್ಷದ ಹಳೆ ಯೂಟ್ಯೂಬರ್ಸ್ ಇರೋದ್ರಿಂದ ಅದರಿಂದ ಪ್ಲೇ ಬಟನ್ ತಗೊಂಡ್ರಿಂದ ಇವ್ರಿಗೆ ಅರ್ನಿಂಗ್ ಜಾಸ್ತಿ ಇರುತ್ತೆ. ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ. ಯಾವುದೇ ನೋಡಿ, ಇಷ್ಟು ಚಾನಲ್ ತೋರಿಸ್ದೆ, ಯಾವ್ದಾದ್ರು ಒಂದು ಐನೂರು ವ್ಯೂ ಬಂದಿರೋ ಚಾನಲ್ ಇತ್ತಾ? ನೀವೇ ಯೋಚನೆ ಮಾಡಿ. ಇದ್ರ ಮೇಲೆ ನಿಮ್ಮ ಇಷ್ಟ. ಫಸ್ಟ್ ಆಫ್ ಆಲ್ ಕನ್ನಡದಲ್ಲಿ ಹೇಳ್ತಿರೋದು ಇದೇ ಹೇಳ್ತೀನಲ್ಲ, ಸ್ವಲ್ಪ ಉತ್ತರ ಕನ್ನಡದಲ್ಲಿ ಮಾಡೋದ್ರಿಂದ ಒಂದ್ ಸ್ವಲ್ಪ ವ್ಯೂ ಬಂದ್ಬಿಡುತ್ತೆ ಅಪ್ಪಿ ತಪ್ಪಿ. ಅರ್ಥ ಆಯ್ತಾ? ಇನ್ ಮಿಕ್ಕಿರಲ್ಲೆಲ್ಲ ಅಷ್ಟಾಗಿ ವ್ಯೂ ಬರಲ್ಲ. ನಮ್ಮ ಕನ್ನಡದಲ್ಲಿ ಈ ಕಡೆ ಕರ್ನಾಟಕದ ಸೈಡು ಹೇಳಿದಲ್ಲ, ನಾರ್ತ್ ಸೌತ್ ಅಂತ ಡಿಫ್ರೆಂಟ್ ಆಗುತ್ತೆ. ಈ ಕಡೆ ಬಂದ್ಬಿಟ್ಟು ನಾವು ಯಾರು ನೋಡಲ್ಲ. ಇವನ ಕೈ ಮೊಬೈಲ್ ಕೊಟ್ಟರೆ ಏನ್ ಮಾಡ್ತಾನೆ ಅಂತ ಪಬ್ಜಿ ಆಡ್ಕೊಂಡು ಕೂತ್ಕೊಂತಾನೆ. ಇವ್ರು ಇವ್ರು ತಂಗೀರಿದ್ರೆ ಇಬ್ರು ಕೊಡ್ತೀನಿ ಬೇಕಾದ್ರೆ ನಿಮ್ಮ ಮುಂದೆನೆ, ಅದನ್ನು ಕೂಡ ವಿಡಿಯೋ ಮಾಡಿ ಹಾಕ್ತೀನಿ ಒಂದು ಶಾರ್ಟ್ಸಲ್ಲಿ. ಕೊಟ್ರೆ ಆಡೋದೇ ಗೇಮ್ ಅವರು. ಶಾ ಯಾರು ಕಾರ್ಟೂನ್ ವಿಡಿಯೋ ನೋಡ್ಕೊಂಡು ಕುತ್ಕೊಳಲ್ಲ ಈಗಿನ ಕಾಲ ಮಕ್ಕಳು ಎಲ್ಲ ಗೇಮ್ ಅಡಿಕ್ಟ್ ಆಗ್ತಾ ಇದಾರೆ. ಓಕೆನಾ? ನೀವು ಅರ್ಥ ಮಾಡ್ಕೊಳ್ಳಿ. ಅದ್ರ ಬದಲು ಒಂದು ಬೇರೆ ನಾನು ಸಜೆಷನ್ ಕೊಡ್ತೀನಿ, ನಿಮ್ಗೆ ಶಕ್ತಿ ಇದ್ರೆ ಒಂದು ಯಾವ್ದೋ ಒಳ್ಳೆ ಗೇಮ್ ಚಾನಲ್ ಗೇಮ್ ಇದ್ರು ಮಾಡ್ಬಿಟ್ಟು, ಅಂದ್ರೆ ಒಂದು ಆ್ಯಪ್ ಮಾಡ್ಬಿಟ್ಟು ಬಿಡಿ.
ಹೌದು.
ಓಕೆನಾ? ಸ್ವಲ್ಪ ಅರ್ನಿಂಗ್ ಇದೆ ಅದರಲ್ಲಿ. ಹಾ, ಅದ್ರ ಬಗ್ಗೆ ಬೇಕಾದ್ರೆ ನೋಡೋಣ, ಫ್ಯೂಚರಲ್ಲಿ ಅದ್ರ ಬಗ್ಗೆ ವಿಡಿಯೋ ಮಾಡೋಣ. ಒಂದು ಆ್ಯಪ್ ಬಿಟ್ರೆ ಹೆಂಗಾಗುತ್ತೆ ಅಂತ, ಅದರಲ್ಲೂ ಸಂಪಾದನೆ ಮಾಡ್ಬೋದಿಲ್ಲ ಅಂತಲ್ಲ. ಅದನ್ನ ಬಿಟ್ಬಿಟ್ಟು ಈ ಥರ ಇದೆಲ್ಲ ಮಾಡಿದ್ರೆ waste. Cartoon video, A A video ಕನ್ನಡದಲ್ಲಿ ಇವೆಲ್ಲ ಕ್ಲಿಕ್ಕೇ ಆಗಲ್ಲ. ಆಲ್ರೆಡಿ ಎಲ್ಲ ಆಲ್ಮೋಸ್ಟ್ ನಾವು ಕನ್ನಡದವರು ದೊಡ್ಡ ಮನ್ಸಲ್ವಾ ನಮಗೆ, ಆಲ್ಮೋಸ್ಟ್ ಹಿಂದಿ ಇಂಗ್ಲೀಷಲ್ಲಿ ನೋಡ್ತಾ ಇರ್ತೀವಿ ಅಲ್ವಾ?
ಅದನ್ನೇ ನೀವು ಕನ್ನಡದಲ್ಲಿ ತಂದ್ಬಿಟ್ಟು ಆ ಮಾಡಿದ್ರೆ ಯಾರು ಕೂಡ ಇಷ್ಟಪಡಲ್ಲ. ಅರ್ಥ ಆಯ್ತಾ? ಇಷ್ಟನೇ ಆಗಲ್ಲ ಯಾರಿಗೂ. ಈಗ ಭರತನೇ ಉತ್ತರನಿಗೆ ಏನೋ ಒಂದು ಅನ್ಬಾಕ್ಸಿಂಗ್ ಮಾಡಿದ್ರೆ tech in Kannada ಥರ ಕಾಪಿ ಮಾಡ್ತಾ ಇದೆಯಾ ಅಂತ ಹೇಳ್ತಾರೆ. ಭರತ್ ಭರತ tech in Kannada ಥರ ಕಾಪಿನೇ ಮಾಡಲ್ಲ. ಅವನದೇ ಒಂದು ಸ್ಟೈಲ್ ಇರುತ್ತೆ, ಅವನದೇ ಒಂದು ಇರುತ್ತೆ. ಅವ್ನ ಏಜ್ ಎಷ್ಟು? ಹದಿಮೂರು ವರ್ಷ. tech in Kannada ಏಜ್ ಎಷ್ಟು ಅಲ್ವಾ? ಡಿಫ್ರೆಂಟ್ ಇರುತ್ತೆ. ಅವ್ನ ಟಾಕಿಂಗ್ ಸ್ಕಿಲ್ ಇರ್ಬೋದು, ಇವ್ನ ಟಾಕಿಂಗ್ ಸ್ಕಿಲ್ ಇರ್ಬೋದು, ಎಲ್ಲ ಡಿಫ್ರೆಂಟ್ ಇರುತ್ತೆ. ಆದ್ರೆ ಅನ್ಬಾಕ್ಸಿಂಗ್ ಮಾಡ್ಬಿಟ್ರೆ ಸಾಕು, ಕಾಪಿ ಮಾಡ್ತಾ ಇದೆಯಾ ಅಂದ್ರೆ ಅನ್ಬಾಕ್ಸಿಂಗ್ ಯಾರು ಮಾಡ್ಲೇಬಾರ್ದು ಕನ್ನಡದಲ್ಲಿ, ಅವ್ರೊಬ್ಬರೇ ಮಾಡ್ತಾ ಇರಬೇಕು ಲೈಫ್ ಲಾಂಗ್. ಹಂಗೆ ಮೈಂಡ್ ಸೆಟ್ ಬಂದ್ಬಿಡುತ್ತೆ ಕನ್ನಡದವ್ರಿಗೆ. ಅರ್ಥ ಆಯ್ತಾ? ಈ ರೀತಿನೇ ಮೈಂಡ್ ಸೆಟ್ ಇರೋದು. ಇವೆಲ್ಲ ವೇಸ್ಟ್ ಚಾನಲ್ಸು, ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಪ್ರೂಫ್ ಸಮೇತ ತೋರಿಸಿದ್ದೀನಿ ನಿಮಗೆ. ಅದು ಒಂದು ಲಕ್ಷದ ಅರವತ್ತಾರು ಸಾವಿರ ಸಬ್ಸ್ಕ್ರೈಬರ್ಸ್ ಇರೋ ಯೂಟ್ಯೂಬ್ ಚಾನಲ್ನ ನಿಮ್ಗೆ ತೋರಿಸ್ತೀನಿ. ಬೇಕಾದ್ರೆ ನೀವು ಕೂಡ ಹೋಗಿ ಚೆಕ್ ಮಾಡ್ಕೊಳ್ಳಿ ಅವ್ರದ್ದು ಅವ್ರ ಚಾನಲ್ ಹೆಸರನ್ನ. ಬೇಕಾದ್ರೆ ಲಿಂಕ್ ಬೇಕಾದ್ರೆ ಕೊಡ್ತೀನಿ ನಾನು ನಿಮಗೆ. ಓಕೆ, ವಾಟ್ಸಪ್ ಮಾಡಿ ಕಳಿಸ್ತೀನಿ, ಚೆಕ್ ಮಾಡಿ. ನಾನು ಸುಳ್ಳು ಹೇಳ್ತೇನೆ, ಅರ್ನಿಂಗೇ ಇಲ್ಲ, ಯಾರು ನೋಡಲ್ಲ. ದೊಡ್ಡವ್ರು ಯಾರು ಕುತ್ಕೊಂಡು ನೋಡ್ತೀರಾ? ಆಗ ಅವರು ಟೈಲರಿಂಗ್ ಬಿಟ್ಬಿಟ್ಟು ಅವ್ರು ಕಾರ್ಟೂನ್ ವಿಡಿಯೋ ನೋಡ್ಕೊಂಡು ಹೋಗ್ತಾರೆ, ಅದಕ್ಕೆ ವ್ಯೂಸ್ ಬಂದಿಲ್ಲ ಅವ್ರಿಗೆ. ಅದೇ ನೋಡಿ ಟೈಲರಿಂಗ್ ಮಾಡಿರೋದೆಲ್ಲ ಏಳ್ನೂರು one point two K two K at least ಅವ್ರಿಗೆ ಹೋಗಿದೆ, ಹೋಗ್ತಾ ಇತ್ತು.
ಹ್ಮ್ ನಾರ್ಮಲ್ ಆಗಿ ಹೋಗ್ತಿತ್ತು.
ಈಗ ಇದು ಮಾಡ್ರು ಹೋಗ್ಲಿಲ್ಲ. ಅದಕ್ಕೆ ಹೇಳ್ತಿರೋದು, ಅವರು ನಿಮ್ ನಿಮ್ ಹೇಳ್ತೀನಲ್ಲ, ಯೂಟ್ಯೂಬರ್ಸ್ಗಳು ನಿಮ್ಮನ್ನ ಬೇಳೆ ಬೇಯಿಸ್ಕೊಂತಾ ಇದಾರೆ ನಿಮ್ಮ ಮನೆಯಲ್ಲೂ. ನಿಮ್ಮ ಮನೆಗೆ ನುಗ್ಗಿ ನಿಮ್ಮ ಮನೆ ಗ್ಯಾಸಲ್ಲಿ ನಿಮ್ಮ ಹತ್ರ ಬೇಳೆ ಇಸ್ಕೊಂಡು ಒಬ್ಬಟ್ಟು ಮಾಡ್ಕೊಂಡು ತಿನ್ಬಿಟ್ಟು ಇದೇ ರೀತಿ ಒಬ್ಬಟ್ಟು ಮಾಡೋದು ಅಂತ ಹೇಳ್ಕೊಟ್ಬಿಟ್ಟು ನಿಮ್ಗೆ ಹೋಗ್ತಾ ಇದಾರೆ. ನಿಮ್ಗೆ ಗೊತ್ತು ಆ ಒಬ್ಬಟ್ಟು ಮಾಡೋದು ನಿಮ್ಗೆ ಗೊತ್ತಿರಲ್ವಾ? ಗೊತ್ತಿರುತ್ತೆ, ಮಾಡ್ರೆ ಅದು ನಾವು ತಿನ್ಬೇಕು ಅಂತ. ಅವ್ರು ಬಂದು ನಿಮ್ಮ ಮನೆಗೆ ತಿನ್ಕೊಂಡು ಹೋಗೋ ಥರ ಮಾಡ್ತಾ ಇದ್ದೀರಾ ನೀವು, ಅವ್ರಿಗೆ ಅರ್ನಿಂಗ್ ಮಾಡ್ತಾ ಇದ್ದೀರಾ ಹೊರತು ನೀವು ಉದ್ಧಾರ ಆಗೋದನ್ನ ನೋಡಿ. ಓನ್ ಕಂಟೆಂಟ್ ಮಾಡಿ, ಲೈಫು ಫ್ಯೂಚರು ಇದ್ದೇ ಇರುತ್ತೆ ಯಾವತ್ತೂ. ಎ ಯೂಸ್ ಮಾಡ್ಕೊಳ್ಳಿ. ಸೆನ್ ಸೆಂಟ್ರಲ್ ನೀವು ಸ್ಟೋರಿ ಹೇಳ್ತಿದ್ದೀನಿ ಅನ್ಕೊಳ್ಳಿ, ಒಂದು ಸೆಂಟ್ರಲ್ ನೋಡಿದೆ ತೋರಿಸ್ದೆ ಇಲ್ಲ ಎ ಚಾನಲ್ ತರ, ಆ ತರ ಸೆಂಟ್ರಲ್ ಆವಾಗ ಒಂದು ಫಿಗರ್ ತೋರಿಸೋದು. Sameer M D full A video ಮಾಡಾಕ್ಬಿಟ್ರ full life long.
hmm
ಎಷ್ಟು ಸರಿ ಅವ್ರು ಬರೀ ನಿಂತ್ಕೊಂಡ್ ಮಾಡ್ತಾರೆ ಬೇಕಾದ್ರೆ ಅವ್ರದ್ದು ವಿಡಿಯೋ ಪೂರ್ತಿ ಆ ವಿಡಿಯೋ ಡೌನ್ ಮಾಡಿ ನೋಡಿ, ಐದೈದು ಸೆಕೆಂಡ್ ಐದೈದು ಸೆಕೆಂಡ್ ಐದೈದು ಸೆಕೆಂಡ್ ಎಲ್ಲಿ ಒಂದು ಅಮ್ಮಮ್ಮರ ಮೂವತ್ತು ಸೆಕೆಂಡ್ ಒಳಗಡೆ A channel A video create ಮಾಡಿದವರು. ಮೂವತ್ತರಿಂದ ಮೂವತ್ತೈದು ಸೆಕೆಂಡ್ ನಾನು ಇಷ್ಟಪಡೋದು, ಅದ್ರ ಮೇಲೆ ಇಲ್ಲ ಎ ಅವರು.
ಹೌದು.
ಬೇರೆ ಹೋಗಿ ನೋಡಿ, ಮೂವತ್ತಾರು ನಿಮಿಷ ಅದೇನೋ ವಿಡಿಯೋ ಅದು ಆಕ್ಚುಲಿ.
ಹ್ಮ್
ಎಷ್ಟು ಕೋಟಿ ವ್ಯೂ ಬಂತು ಅದಕ್ಕೆ ಅಲ್ವಾ? ಎರಡು ಮೂರು ಕೋಟಿ ಹೋಗ್ತಾನೆ ಇದೆ, ಇನ್ನೂ ಇನ್ನೂ ಹೋಗ್ತಾ ಇದೆ ಅದು.
ಹೌದು, ಇನ್ನೂ ಹೋಗ್ತಾ ಇದೆ.
ಅರ್ಥ ಆಯ್ತಾ? ನಿಮ್ಗೆ ಕಂಟೆಂಟ್ ಮುಖ್ಯ, ನೀವು ಹೇಳೋ ಸ್ಟೈಲ್ ಮುಖ್ಯ, ಅದನ್ನೇ ನೀವು ಕಲಿಬೇಕಾದ್ರು ತಮ್ನಿಲ್ ಮುಖ್ಯ, ನೀವು ತಗೊಳೋ ಒಂದು ಕಂಟೆಂಟ್ನ ಜನಕ್ಕೆ ರೀಚ್ ಆಗೋದೇ ಮುಖ್ಯ. ಆ ಥರ ಒಂದು ವೈರಲ್ ಟಾಪಿಕ್ನ ತಗೊಂಡ್ ಮಾಡ್ರೆ ಅಫ್ಕೋರ್ಸ್ ಲಕ್ಷ ಅಲ್ಲ ಕೋಟಿನೇ ದುಡಿಬೋದು ಯೂಟ್ಯೂಬ್ನಲ್ಲಿ. ಅರ್ಥ ಆಯ್ತಾ? ಇವಾಗ ಅವ್ರ ಕೋಟಿ ಹೋಗಿದೆಯಲ್ಲ ವ್ಯೂಸ್ಗೆ, ಅದು ಒಂದರಲ್ಲಿ ಏನಿಲ್ಲ ಅವ್ರಿಗೆ ನಿಜ ಹೇಳ್ತೀನಿ, ಹತ್ತು ಲಕ್ಷ ಹತ್ರ ಬಂದಿದೆ ವ್ಯೂಸ್ ಅಮೌಂಟ್. ನನ್ನ ಇಷ್ಟ.
ಹೌದು,
ಬೋನಸ್ ಬೇರೆ ಕೊಡ್ತಾರೆ, ಇಪ್ಪತ್ತು ಲಕ್ಷ ಹತ್ತು ಲಕ್ಷ ಒಂದು ಕೋಟಿ ಎಲ್ಲ ರೀಚ್ ಆದರೆ ಬೋನಸ್ ಕೂಡ ಕೊಡ್ತಾರೆ ಯೂಟ್ಯೂಬರು. ಅದ್ರ ಬಗ್ಗೆ ಫ್ಯೂಚರಲ್ಲಿ ವಿಡಿಯೋ ಮಾಡ್ತೀವಿ ನಾವು, ಓಕೆನಾ? ಶಾರ್ಟ್ಸ್ ಅಲ್ಲಾಗ್ಲಿ ಲಾಂಗ್ ಅಲ್ಲಾಗ್ಲಿ ಹತ್ತು ಲಕ್ಷ ಒಂದು ಲಕ್ಷ ಹತ್ತು ಇಪ್ಪತ್ತು ಲಕ್ಷ ಕೌಂಟ್ ಆದ್ಮೇಲೆ ಬೋನಸ್ ಅಂತ ಕೊಡ್ತಾರೆ. ಅಂದ್ರೆ ನೀವು ಸಂಪಾದನೆ ಮಾಡಿದ್ರಲ್ಲಿ ಒಂದು ಇಪ್ಪತ್ತೈದು ಪರ್ಸೆಂಟ್ ಮತ್ತೆ ಎಕ್ಸ್ಟ್ರಾ ಹಾಕಿ ಕೊಡ್ತಾರೆ ಯೂಟ್ಯೂಬ್. ಅರ್ಥ ಆಯ್ತಾ? ಈ ತರ ಖುಷಿ ಪಡ್ಲಿ, ಈ ತರ ಚೆನ್ನಾಗಿ ಮಾಡ್ತಿದ್ದಾರೆ ಅಂದ್ಬಿಟ್ಟು ನೀವು ಈ ರೀತಿ ಮಾಡೋದು ಬಿಟ್ಬಿಟ್ಟು ಈ ಚಾನಲ್ ಫಸ್ಟ್ ಆಫ್ ಆಲ್ ಕನ್ನಡದಲ್ಲಿ ಜನಗಳೇ ಇಲ್ಲ, ಇರೋ ಜನ ಹಾಳು ಮಾಡ್ಬಿಟ್ಟು ಕುಂಡಿಸ್ತಿದ್ದಾರೆ ಯೂಟ್ಯೂಬರ್ಸ್ಗೆ.
ಖುಷಿ ಪಡ್ಲಿ ಅಂತ ಅದ್ರಗೋಸ್ಕರ.
ವ್ಯೂವರ್ಸ್ಗಳು ಇಲ್ದಿರ ಆಗ ನಾವೇ ಅಲಿತಾ ಇದೀವಿ ವ್ಯೂಸ್ ಇಲ್ಲಪ್ಪ ಅಂದ್ಬಿಟ್ಟು ಕಾರ್ಟೂನ್ ವಿಡಿಯೋ ಮಾಡಿ ಇಷ್ಟ ನೋಡ್ಬಿಡ್ತಾರ. ನಿಮ್ಮ ವಿಡಿಯೋ ನೀವೇ ನೋಡ್ಕೊಂಡು ಕುತ್ಕೊಬೇಕು, ಅದು ನಿಮ್ಮ ಮಕ್ಳಿಗೆ ತೋರ್ಸ್ಕೊಂಡು ಕುತ್ಕೊಬೇಕು ಅಷ್ಟೇ ಬಿಟ್ರೆ ಇನ್ಯಾರು ನಿಮ್ಮ ಮಕ್ಳಿಗೆ ಹೋಗ್ಲಿ ಕಾರ್ಟೂನ್ ವಿಡಿಯೋ ಹಾಕೊಂಡಿಸ್ತೀರಾ?
ಹೌದು
ಇಲ್ಲಿ ಕಮೆಂಟಲ್ಲಿ ಹೇಳಿ, ಕಾರ್ಟೂನ್ ವಿಡಿಯೋ ಹಾಕ್ಬಿಟ್ಟು ಡೈಲಿ ಸಾಯಂಕಾಲ ಬಂದಿಷ್ಟು ನಮ್ಮ ಮಕ್ಕಳನ್ನ ಕಾರ್ಟೂನ್ ವಿಡಿಯೋ ಹಾಕ್ಬಿಟ್ಟು ಮೊಬೈಲ್ ಕೊಟ್ಕೆ ಕೊಟ್ಬಿಟ್ಟು ಯೂಟ್ಯೂಬ್ ಹಾಕ್ಬಿಟ್ಟು ಸ್ಮಾರ್ಟ್ ಟಿವಿ ಇದೆ ನಮ್ಮ ಮನೇಲಿ ಹಾಕಿ ಕುಂಡಿಸ್ಬಿಡ್ತೀನಿ ಅಂತ ಯಾರು ಕುಣ್ಸಲ್ಲ. ಟ್ಯೂಷನ್ ಕಳಿಸ್ತಾರೆ, ಓದೋಕೆ ಕುಣ್ಸಕ್ಕೆ ಕಳಿಸ್ತಾರೆ.
ಹೌದು
ಮಕ್ಕಳೇ ನೋಡ್ತಿಲ್ಲ ಅಂದಮೇಲೆ ದೊಡ್ಡವ್ರು ಎಲ್ಲಿಂದ ನೋಡ್ತಾರೆ? ಅರ್ಥ ಮಾಡ್ಕೊಳ್ಳಿ.
ಈ ವಿಡಿಯೋಸ್ ನಿಮ್ಮ ಒಂದು ಇದು ಪ್ರೂಫ್ ಸಮೇತ ತೋರಿಸ್ತೀವಿ. ಇದ್ರ ಮೇಲೆ ನಿಮ್ಮ ಇಷ್ಟ. ಇಲ್ಲ ನಾನು ಕಾರ್ಟೂನ್ ವಿಡಿಯೋನೇ ಮಾಡ್ತೀನಿ, ನಾನು ಮಾಡ್ತೀನಿ, ಒಂದು ಕೆಲಸ ಮಾಡಿ. ಕನ್ನಡದಲ್ಲಿ ಕಾರ್ಟೂನ್ ವಿಡಿಯೋ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕಿಂದ ತುಂಬಾ ಇದು ವೈರಲ್ ಆಗ್ತಿರೋದು ಕಾರ್ಟೂನು ಎ ಅಲ್ವಾ? ಆ ಕಾರ್ಟೂನ್ ವಿಡಿಯೋ ಎ ವಿಡಿಯೋ ಇಂದ ಯಾರಾದರೂ ಲಕ್ಷ ರೂಪಾಯಿ ದುಡಿದಿರೋ ಪ್ರೂಫ್ ಸಮೇತ ತೋರಿಸ್ಬಿಡಿ, ನಾನು ಈ ಯೂಟ್ಯೂಬ್ ಚಾನಲ್ನ ಡಿಲೀಟ್ ಮಾಡ್ಬಿಡ್ತೀನಿ. This is my decision, challenge this is. ಯಾರು ಇಲ್ಲ ಲಕ್ಷ ರೂಪಾಯಿ ದುಡ್ದಿರೋದು. ಮಾನಿಟೈಸೇಷನ್ ಅಂದ್ರೆ ದೊಡ್ಡ ಒಂದು ಸಾಧನೆ ಅದು. ಆ ಇಲ್ಲ ತೋರ್ಸಕ್ ನಿಮ್ ಕೈಲಿ ಆಗಲ್ಲ, ಯಾಕಂದ್ರೆ ಯಾರ್ದು ಆಗಿಲ್ಲ. ಎತ್ಕೊಂಡ್ಬರೋದು ಹಿಂದಿ ಯೂಟ್ಯೂಬರ್ದಿಂದ ಕಾಪಿ ಮಾಡ್ಕೊಂಬರೋದು, ಇಲ್ಲಿ ಹೇಳೋದು ಅಷ್ಟೇ. ಅಲ್ಲಿ ಯಾರೋ ಸಾಧನೆ ಮಾಡೋದು, ಅಲ್ಲಿ ಹಿಂದಿಯಲ್ಲಿ ಹೇಳ್ದಲ್ಲ ನಾನು, ಬಿಹಾರು ಗುಲು ಅವರು ಇವ್ರುಗಳಿಂದ ಮಹಾರಾಷ್ಟ್ರ ಆ ಕಡೆ ಈ ಕಡೆಯಿಂದ ಇಲ್ಲಿ ಕೂಲಿ ಕೆಲಸಕ್ಕೆ ಬರ್ತಾರೆ. ಟಿವಿ ಸಿಗ್ತಾ ಇದ್ದೀವಿ, ಟಿವಿ ಇಲ್ಲ, ಮೊಬೈಲ್ ಇಲ್ಲ. ಹೆಂಡತಿಗೊಂದು ಮೊಬೈಲು, ಗಂಡಿಗೊಂದು ಮೊಬೈಲು, ಮಕ್ಳಿಗೊಂದು ಮೊಬೈಲ್ ಕೊಟ್ಬಿಟ್ಟಿರ್ತಾರೆ. ಅದರಲ್ಲೇ ನೋಡ್ಕೊಂಡು ಕೂತಿರ್ತಾರೆ. ಸೆಕೆಂಡ್ ಹ್ಯಾಂಡ್ ಐದು ಸಾವಿರ ರೂಪಾಯಿ ನಾಲ್ಕು ಸಾವಿರ ರೂಪಾಯಿ ಮೊಬೈಲ್ ಸಿಕ್ಬಿಡುತ್ತೆ ಈಗ. ಏನೋ ತಗೊಂಬರ್ತಾರೆ, ಇಲ್ಲಿ ಕೂಲಿ ಕೆಲಸ ಮಾಡ್ತಾರೆ. ಇಲ್ಲ ಸಾಯಂಕಾಲ ಹೋದ್ಮೇಲೆ ಮಾಡೋದು ಚಿಕನ್ ತೊಗೊಂಡು ಏನೋ ಒಂದು ತಿನ್ಕೊಂಡು ಏನೋ ಒಂದು ಮಾಡ್ಕೊಂಡು ಮೊಬೈಲಲ್ಲೇ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತಾರೆ. ಅದರಿಂದ ವ್ಯೂಸ್ ಬಂದ್ಬಿಡುತ್ತೆ ಹಿಂದಿಲಿ. ಕನ್ನಡದಲ್ಲಿ ಆ ಥರ ಅಲ್ಲ. ಕನ್ನಡನೇ ಬೇರೆ, Kannada ಇಂಡಸ್ಟ್ರಿನೇ ಬೇರೆ, ಹಿಂದಿ ಇಂಡಸ್ಟ್ರಿನೇ ಬೇರೆ, ತಮಿಳ್ ಇಂಡಸ್ಟ್ರಿನೇ ಬೇರೆ, ತೆಲುಗು ಇಂಡಸ್ಟ್ರಿನೇ ಬೇರೆ. ಆ ಇಂಡಸ್ಟ್ರಿಗೆ ಅದರದ್ದೇ ಒಂದು ಇದಿರುತ್ತೆ, ಅರ್ಥ ಆಯ್ತಾ? ನಮ್ಮ ಜನಸಂಖ್ಯೆ ನೋಡೋದು ಟೇಸ್ಟೇ ಬೇರೆ ಇರುತ್ತೆ, ಆ ಜನಸಂಖ್ಯೆ ನೋಡೋ ಟೇಸ್ಟೇ ಬೇರೆ ಇರುತ್ತೆ. ಅರ್ಥ ಮಾಡ್ಕೊಳ್ಳಿ. ನಮ್ಮ ಕನ್ನಡದವ್ರು ಏನು ನೋಡ್ತಾರೋ ಆ ಥರ ವಿಡಿಯೋ ಮಾಡೋದನ್ನ ನಾವು ಕಲಿಬೇಕು ಹೊರತು ಯಾರೋ ಹಿಂದಿಲಿ ಮಾಡೋರು, ಯಾರೋ ತಮಿಳಲ್ಲಿ ಮಾಡೋರು, ಯಾರೋ ಅಲ್ಲಿ ಮಾಡ್ರು, ಅಲ್ಲಿ ಯಾರೋ ಇವನ್ ಮಾಡ್ದ ಅಂತ ಮಾಡಕ್ ಹೋಗ್ಬಾರ್ದು. ನಮ್ಮ ಜನ ಏನ್ ನೋಡ್ತಾರೆ, ನಾವೇನ್ ಮಾಡಿದ್ರೆ ನಮ್ಮ ಜನಕ್ಕೆ ಇಷ್ಟ ಆಗುತ್ತೆ, ನಮ್ಮ ವ್ಯೂವರ್ಸ್ಗೆ ಏನು ಇಷ್ಟ ಆಗುತ್ತೆ, ಲವ್ ಫಿಲಿಮ್ ಇಷ್ಟ ಆಗುತ್ತಾ, ಆಕ್ಷನ್ ಫಿಲಿಮ್ ಇಷ್ಟ ಆಗುತ್ತಾ, ಥ್ರಿಲ್ಲರ್ ಮೂವಿ ಇಷ್ಟ ಆಗುತ್ತಾ, ಈ ರೀತಿ ಕುತ್ಕೊಂಡು ಡಿಸ್ಕಸ್ ಮಾಡಿ ಮಾಡಿದ್ರೆ Kannada ಇಂಡಸ್ಟ್ರಿ ಚೆನ್ನಾಗಿ ಉದ್ಧಾರ ಆಗುತ್ತೆ ಯೂಟ್ಯೂಬರ್ಸಲ್ಲಿ. ಇಲ್ಲ ಅಂದ್ರೆ ಕಷ್ಟ ಇದೆ ನಿಜಾಗ್ಲು. ಇನ್ನು ಯೂಟ್ಯೂಬ್ಗಳು ನಿಜಾಗ್ಲು ವ್ಯೂವರ್ಸ್ಗಳು ಎಲ್ಲ ಹಾಳಾಗಿ ಹೋಗ್ಬಿಡ್ತಾರೆ. ಬರ್ತಾರೆ, ಕಾರ್ಟೂನ್ ವಿಡಿಯೋ ಬಿಡ್ತಾರೆ, ನಂದೇ ಕ್ಲಿಕ್ ಆಗಿಲ್ಲ, ಅವ್ನು ಏನು ವಿಡಿಯೋ ನೋಡ್ಬೇಕು ಅಂತ ಒಂದು ಏನ್ ಬಂದ್ಬಿಡುತ್ತೆ, ಒಂದು ಮನ್ಸಲ್ಲಿ ಒಂದು ಇದು ಬಂದ್ಬಿಡುತ್ತೆ, ಜಿಗುಪ್ಸೆ ಬಂದ್ಬಿಡುತ್ತೆ. ಅವ್ನು ವಿಡಿಯೋ ನೋಡೋ ಅವ್ನು ದುಡ್ಡು ಹೋಗುತ್ತೆ, ಅವ್ನು ಯಾಕೆ ವಿಡಿಯೋ ನೋಡ್ಬೇಕು ಅಂತ ಮೈಂಡ್ ಬಂದ್ಬಿಡ್ತು ಅಂದ್ರೆ ವ್ಯೂವರ್ಸೇ ಇಲ್ಲ ಅಂದ್ರೆ ಕನ್ನಡದಲ್ಲಿ ನಾವು ಯೂಟ್ಯೂಬ್ ಚಾನಲ್ಗಳು ಹೆಂಗ್ ಮಾಡೋದು? ನೀವೇ ಅರ್ಥ ಮಾಡ್ಕೊಳ್ಳಿ. ಮಾಡಿ ಒಂದು ಕಂಟೆಂಟ್, ನಿಮ್ದು ಏನೋ ಟ್ಯಾಲೆಂಟ್ ಇರುತ್ತಲ್ಲ ಅದನ್ನ ಇಟ್ಕೊಂಡು ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಮ್ ಜಾಸ್ತಿ ಪೊಂಗಕ್ಕಾಗಲ್ಲ, ನಿಮ್ ಜಾಸ್ತಿ ಬುದ್ಧಿ ಹೇಳಿದ್ರೆ ನಿಮ್ಗೆ ಇಷ್ಟ ಆಗಲ್ಲ.
ಹೌದು
ಯಾಕಂದ್ರೆ ಬುದ್ಧಿ ಹೇಳೋದು ಇಷ್ಟ ಆಗಲ್ಲ ನಿಮ್ಗೆ. ಲಕ್ಷ ಹಾ ಅದೋ ಇಲ್ಲಿ ಅಂದ್ಬಿಟ್ರೆ ಸಾಕು, ಹಾ ತೋರ್ಸೋಣ ತೋರ್ಸೋಣ ಅಕ್ಕ ಅಕ್ಕ ತೋರ್ಸೋಣ ಅಕ್ಕ ತೋರ್ಸೋಣ ಹಿಂಗ್ ಕೈ ಕೊಟ್ಕೊಂಡು ಕುತ್ಕೊಂತೀರಾ ನೀವು. ಬುದ್ಧಿ ಹೇಳೋದ್ರೆ ಅಯ್ಯೋ ಬೋಳಿ ಮಗ ಇವನು ಬಿಟ್ರೆ ಸಾಕು, ತಲೆಗೆ ಬರ್ರಿ ಗ್ರಹ ಸೇರ್ಕೊಂಡು ಕುಯ್ತಾವನೆ ಅಂತ ಹೇಳ್ತೀರಾ ಅಲ್ವಾ? ಹಿಂಗೆ ಅನ್ಸಿದ್ ನಮಗೂ ಸ್ಕೂಲಲ್ಲಿ ಓದ್ಬೇಕಾದ್ರೆ. ಏನ್ ಮಾಡೋಕ್ಕಾಗಲ್ಲ, ಅದು ವಯಸ್ಸು ಬಂದ್ಮೇಲೆ ಗೊತ್ತಾಗುತ್ತೆ ಅದು, ಓ ಹೌದು ಇವ್ರು ಹೇಳಿ ನಿಜ ಅಂತ. ಫಸ್ಟ್ ಕಲ್ತ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಿಲ್ಗೆ ಏನ್ ಮಾಡೋಣ ಬರತ್ತೆ. ಜಾಸ್ತಿ ಪುಂಗ್ರೆ ಆಗಲ್ಲ, ಆಲ್ರೆಡಿ ಇಪ್ಪತ್ತು ನಿಮಿಷ ಆಗ್ಬಿಟ್ಟಿದೆ ಅನ್ಸುತ್ತೆ.
ಹೌದು, ನೋಡೋದಿಲ್ಲ ವಿಡಿಯೋ.
ಪ್ರೂಫ್ ಸಮೇತ ತೋರಿಸಿದೀವಿ. ಇದ್ರ ಮೇಲೆ ನಿಮ್ ಇಷ್ಟ, ಕಾರ್ಟೂನ್ ವಿಡಿಯೋ ಯಾರು ಮಾಡ್ಕೊಳ್ಳಿ, ಏ ವಿಡಿಯೋ ಯಾರು ಮಾಡ್ಕೊಳ್ಳಿ. ನಾನಂತೂ ನೋಡಿದೆ ಅಪ್ಪ, ಯಾರು ಮಾಡ್ತಿರೋ ಕಾರ್ಟೂನ್ ವಿಡಿಯೋ ಬಗ್ಗೆ ಮಾಡಿ ಅಂತ ಹೇಳಿರಲ್ಲ, ಅಂಥವ್ರ ಚಾನಲ್ ಹತ್ರ ಹೋಗ್ಬಿಟ್ಟು ಕಮೆಂಟ್ಸ್ ಎಲ್ಲ ಚೆಕ್ ಮಾಡಿದೆ, ಅಂಥವ್ರದ್ದೆಲ್ಲ ಚಾನಲ್ ಎತ್ಕೊಂಡು ನಿಮ್ಗೆ ತೋರಿಸಿದೀನಿ. ಯಾರ್ದು ಕೂಡ ಚಾನಲ್ ಮಾನಿಟೈಸೇಷನ್ ಆಗಿಲ್ಲ. ನೀವು ಮಾತ್ರ ಆ ಹಾ ಅಕ್ಕ ಅಣ್ಣ ಹೂ ಅಪ್ಪ ಸೂಪರ್, ಅಯ್ಯ ಏನಕ್ಕ ನೀನು ಏನ್ ಇನ್ಫಾರ್ಮೇಶನ್ ಕೊಡ್ತೀಯ ಅಣ್ಣ, ಏನ್ ಇನ್ಫಾರ್ಮೇಶನ್ ಅಣ್ಣ ಅಂತೀರಾ, ಕಮೆಂಟ್ ಹಾಕ್ತೀರಾ. ಅಲ್ಲೋಗಿ ನಿಮ್ ಬಂಡವಾಳ ನೋಡ್ರೆ ನಿಮ್ದೇ ಚಾನಲ್ ಏನು ಬೆಳೆ ಬೆಂದಿಲ್ಲ ಅಲ್ಲಿ. ಅದು ಸಹ ಒಂದು ಐದಾರು ಚಾನಲ್ ತೋರಿಸ್ದೆ, ಅರ್ಥ ಆಯ್ತಲ್ಲ. Channel first of all ಮಾನಿಟೈಸೇಷನ್ ಆಗಿದೆಯಾ ಫಸ್ಟ್ ನೀವು ಯಾಕೆ ಮಾಡ್ತಿಲ್ಲ ಅಂತ ಕೇಳಬೇಕು ನೀವು ಕ್ವಶನ್. ನಿಮ್ಮ ಕೈಯಲ್ಲಿ ಎತ್ತಿ ನಿಮ್ಮ ಹಿಂಗೆ ತೋರಿಸ್ಬೇಕು, ನಿನ್ನ ಚಾನಲ್ ಇದೆಯಾ, ಎ ಎ ಎ ಕಾರ್ಟೂನು ನೀನು ಇಷ್ಟು ಸಂಪಾದನೆ ಮಾಡಿದ್ಯಾ, ದಯವಿಟ್ಟು ನೀನು ತೋರಿಸು. ನೀನು ಯಾಕೆ ಈ ವಿಡಿಯೋ ಬಗ್ಗೆ ಹೇಳ್ತಿದ್ಯಾ? ಯಾರೇ ಆಗಲಿ ದುಡ್ಡು ದುಡಿಯೋದನ್ನ ಯಾರು ಹೇಳ್ಕೊಡಕ್ ಹೋಗಲ್ಲ ಫ್ರೆಂಡ್ಸ್, ಇರೋದು ಹೇಳ್ತೀನಿ. ಯಾರು ಎಕ್ದಮ್ ಬಂದ್ಬಿಟ್ಟು ಇಷ್ಟ ನಾನು ಈ ಥರ ದುಡ್ದೆ, ಈ ಥರ ತೋರಿಸ್ತಿದ್ದೀನಿ, ಈ ಥರ ಮಾಡಿ ಅಂತ ಯಾರು ಹೇಳಲ್ಲ. ಯಾಕೆ ಹೇಳಿ? ಹಾಗಾದ್ರೆ ಅವ್ರಿಗೆ ವ್ಯೂಸ್ ಕಡೆ ಎಫೆಕ್ಟ್ ಆಗುತ್ತೆ ಅಲ್ವಾ? ನಾನು ವ್ಯೂಸ್ ಬರ್ತಿರೋದು ಸಾಕು, ಹಿಂಗೆ ಬಿಟ್ರೆ ಇವರೆಲ್ಲರೂ ಮಾಡ್ಬಿಟ್ರೆ, ಎಲ್ಲರೂ ಕರ್ನಾಟಕದವ್ರು ಮಾಡ್ಬಿಟ್ರೆ ನನ್ನ ವ್ಯೂಸ್ ಬಿದ್ದೋಗುತ್ತೆ ಅನ್ನೋದು ಒಂದು ಎಲ್ಲ ಕ್ರಿಯೇಟರ್ಗೂ ಮನಸ್ಸಲ್ಲಿ ಒಂದು ಮೂಲೆಯಲ್ಲಿ ಇದ್ದೇ ಇರುತ್ತೆ. ಅರ್ಥ ಆಯ್ತಾ? ಯಾರಿಗೂ ತೋರಿಸಲ್ಲ. ಉದಾಹರಣೆಗೆ ಹೇಳ್ತೀನಿ ನಿಮಗೆ, ಇವಾಗ ಯಾವುದೋ ಒಂದು ಹೋಗ್ತಿರೋ ಒಂದು ಬೇಕ್ರಿ ಫೇಮಸ್, ಅಲ್ಲಿ ಆ ಒಂದು ಡಿಶ್ ಮಾಡ್ತಿರ್ತಾನೆ, ಒಂದು ಕ್ಯಾರೆಟ್ ಅಲ್ವಾ ಏನೋ ಒಂದು ಮಾಡ್ತಿರ್ತಾನೆ. ಆ ಡಿಶ್ನ ನಿಮಗೂ ಕಲ್ಸ್ಕೊಡಿ ಅಂತೇಳಿ ಕಲ್ಸ್ಕೊಡಲ್ಲ ಸುಲಭವಾಗಿ, ಅವ್ರ ಮನೆತನದಿಂದ ಬಂದಿರುತ್ತೆ. ಅರ್ಥ ಆಯ್ತಾ? ಅವ್ರು ಕಲ್ಸ್ಕೊಡೋಲ್ಲ. ಹಾಗಾದ್ರೆ ನಾವು ಬೇರೆ ಕಡೆ ಹಾಕೊಂಡು ದುಡಿಬೋದು ಅದನ್ನ, ಅವ್ರು ಕಲ್ಸ್ಕೊಡೋಲ್ಲ. ಈ ಟೇಸ್ಟ್ ಎಲ್ಲ ಕಡೆ ಸಿಗುತ್ತೆ ಅಂತ ಗೊತ್ತಾಗ್ಬಿಡುತ್ತೆ ಕರ್ನಾಟಕದಲ್ಲಿ. ನಮ್ಮ ಹೋಟ್ಲಿಗೆ ಯಾರು ಬರ್ತಾರೆ ಅಂತ, ನಮ್ಮ ಬೇಕ್ರಿಗೆ ಯಾರು ಬರ್ತಾರೆ ಅನ್ನೋ ತರ ಬರುತ್ತೆ. ಅದೇನೇ ಮೈಂಡ್ ಸೆಟ್ ಮನುಷ್ಯಂದು. ಅರ್ಥ ಮಾಡ್ಕೊಳ್ಳಿ. ಈ ಮೈಂಡ್ ಸೆಟ್ ಇರೋನು ಅದೇಂಗ್ ನಿಂಗೆ ಲಕ್ಷ ರೂಪಾಯಿ ದುಡಿಯೋದು ಈಸಿಯಾಗಿ ಹೇಳ್ಕೊಟ್ಬಿಡ್ತಾನೆ ಅಲ್ವಾ?
ಹೌದು.
ಯಾರು ಹೇಳ್ಕೊಡಕ್ ಹೋಗಲ್ಲ. ಅರ್ಥ ಮಾಡ್ಕೊಳ್ಳಿ. ಅವ್ರು ಯೂಸ್ ತಗೊಂತಾ ಇರೋದು ನಿಮ್ಗೆ ಹೇಳಿ ಅಲ್ಲಿ ಅಲ್ಲೋ ಯಾವುದೋ ಐನೂರು ಸಾವಿರ ಎರಡ್ ಸಾವಿರ ಕಿಲೋಮೀಟರ್ ದೂರದಲ್ಲಿ ಯಾರೋ ಒಬ್ಬ ಸಾಧನೆ ಮಾಡಿರೋದು, ಅದು ಹಿಂದಿಲೋ ಯಾವ್ದೋ ಭಾಷೆಯಲ್ಲಿ ಎತ್ಕೊಂಬಂದು ಇಲ್ಲಿ ತೋರಿಸ್ತಾರೆ. ಈ ಭಾಷೆಯಲ್ಲಿ ತೋರ್ಸಕ್ ಹೇಳಿ ಹೋಗ್ಲಿ. ಇಷ್ಟು ದಿನ ಮಾಡ್ತಾ ಇದಾರಲ್ಲ ಎ ಚಾನಲ್ ಕನ್ನಡದಲ್ಲಿ ಯಾರ್ಯಾರ ಚಾನಲ್ ಲಕ್ಷ ರೂಪಾಯಿ ದುಡ್ದಿರೋ ನನಗೆ ದಯವಿಟ್ಟು ಲಿಂಕ್ ಉಳಿದ್ರೆ ನನ್ನ ಈ ಒಂದು ವಿಡಿಯೋದಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ, ನಾನು ಚೆಕ್ ಮಾಡ್ತೀನಿ. ವಾಟ್ಸಪ್ ನಂಬರೇ ಇದೆ ಅಂದೇನು, ನೀವು ಅಲ್ಲಿ ಕಮ್ಯುನಿಟಿ ಗೈಡ್ಲೈನ್ಸ್ ಅಂತ ಬರುತ್ತೆ, ಕ್ಲಿಕ್ ಕೊಟ್ರೆ ನಂಬರ್ ಸಿಗುತ್ತೆ ನನಗೆ.
ಹೌದು.
ಮೊಬೈಲಲ್ಲಿ ವಿಡಿಯೋದಲ್ಲಿ ಎಲ್ಲಿದೆ ಅಂತ ಹುಡುಕ್ತೀರಾ, ನಮ್ದು ವಿಡಿಯೋ ಕಮೆಂಟ್ ಹಾಕಕ್ ಮುಂಚೆನೇ ಬಂದ್ಬಿಡುತ್ತೆ. ದಯವಿಟ್ಟು ಯೂಟ್ಯೂಬ್ ಬಗ್ಗೆ ಏನಾದ್ರು ಇನ್ಫಾರ್ಮೇಶನ್ ಮಾಹಿತಿ ಬೇಕಿದೆ ಈ ನಂಬರ್ಗೆ ವಾಟ್ಸಪ್ ಮಾಡಿ ಅಂತ ಮಾಡಿ, ಓಕೆನಾ? ಇಷ್ಟರ ಯಾರು ಕೊಡಲ್ಲ ನಂಬರು, ಮಾಡಿ. ಅದು ಬೇಕಾದ್ರೆ ನೋಡೋಣ ಅದು ಯಾವ ಚಾನಲ್ ಲಕ್ಷ ರೂಪಾಯಿ ದುಡಿತೀನಿ, ನಾನು ನೋಡೋಕೆ ಆಸೆ ಇದೆ, ಕಣ್ಣು ಬಿಟ್ಕೊಂಡು ನೋಡ್ತೀನಿ ನಾಲ್ಕು ಕಣ್ಣಲ್ಲಿ. ಓಕೆ, ವಿಡಿಯೋ ಏನು ಮಾಡೋಣ?
ಇಷ್ಟ ಆಯ್ತು ವಿಡಿಯೋ ಬಗ್ಗೆ. ಹೋಪ್ ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಕ್ತು ಅಂತ ಅನ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂತಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಗಿದ್ರೆ ಸಿಂಪಲ್, ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡ್ರೋ, ಲೈಕ್ ಮಾಡೋ, ಶೇರ್ ಮಾಡೋ, ಕಮೆಂಟ್ ಮಾಡ್ರೆ. ಇಷ್ಟೇ ಫ್ರೆಂಡ್ಸ್, ಇಷ್ಟು ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು Kannada ಬಳಸಿ ಮತ್ತು Kannada ಬಳಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.